ಅಣ್ಣನ ಮದುವೆನ ಬಹಳ ಅದ್ಧೂರಿಯಾಗಿ ನಡೆಸುತ್ತಿದ್ದ ಆರ್ಯ. ಅವನ ಅಪ್ಪನ ಬಿಸಿನೆಸ್ ಫ್ರೆಂಡ್ಸ್, ಅಣ್ಣನ ಫ್ರೆಂಡ್ಸ್, ಬಿಸಿನೆಸ್ ಪಾರ್ಟ್ನರ್ಸ್ ಹಾಗೂ ದೂರದ ರಿಲೇಟಿವ್ಸ್ ಅವರಿಗೆಲ್ಲ ಛತ್ರದ ಹತ್ತಿರ ಇದ್ದ ಹೋಟೆಲ್ ಒಂದರಲ್ಲಿ ರೂಮ್ಗಳನ್ನು ಬುಕ್ ಮಾಡಿದ. ಅಮ್ಮನ ಊರಿಂದ ಬರೋರಿಗೆ ಇಲ್ಲಿ ಓಡಾಡಲು ಸಿಟಿ ಕ್ಯಾಬ್ಸ್ ಬುಕ್ ಮಾಡಿದ ಆರ್ಯ ಮದುವೆಯ ಮಂಟಪ ಇಂದ ಹಿಡಿದು ಪುರೋಹಿತರವರೆಗೂ ಅವನೇ ಓಡಾಡಿ ತಿಳಿಸಿದ್ದ. ಅಣ್ಣ ಹಾಗೂ ತನ್ನ ಸ್ನೇಹಿತೆಯ ಅದ್ಧೂರಿ ಮದುವೆ ಮಾಡುವುದೇ ಅವನ ಕನಸಾಗಿತ್ತು. ಅವನ ಫ್ರೆಂಡ್ಸ್ ಗ್ರೂಪ್ ಮದುವೆಯಲ್ಲಿ ಡ್ಯಾನ್ಸ್ ಮಾಡಲು ರೆಡಿ ಮಾಡಿಕೊಳ್ಳುತ್ತಿದ್ದರು. ಅವನ ಗೆಳತಿಯ ಮದುವೆಗೆ ಬ್ಯೂಟಿಷಿಯನ್ ಜೊತೆ ಬಂದ ಆರ್ಯ ಅವಳ ಪರಿಚಯ ಮಾಡಿಸಿ, ಇವಾಗಿಂದ ಇವಳ ಅಲಂಕಾರ ಎಲ್ಲ ನಿಮ್ಮ ಜವಾಬ್ದಾರಿ, ಅವಳು ಮೊದಲೇ ಸುಂದ್ರಿ, ಜಾಸ್ತಿ ಮೇಕಪ್ ಮಾಡಿಬಿಡಿ, ಸ್ವಲ್ಪ ಮಾಡಿ ಅಷ್ಟೇ ಅಂದವನೇ ಸಂಜೆ ಛತ್ರಕ್ಕೆ ಬೇಗ ಬನ್ನಿ, ಅಲ್ಲಿ ಸಿಗ್ತೀನಿ ಅಂದವನೇ ಹೊರಡಲು ಅವನ ಕೈ ಹಿಡಿದ ಭಕ್ತಿಯನ್ನು ನೋಡಿದಾಗ ಅವಳ ಕಣ್ಣಲ್ಲಿ ಕಂಡ ಭಯವನ್ನು ನೋಡಿ, ಯಾಕೆ ಭಯಪಡ್ತೀಯಾ, ನಾನು ಇದ್ದೀನಿ, don't worry ಅಂದವನೇ ಅವಳ ಕೆನ್ನೆ ಸವರಿ ಏನೂ ಆಗಲ್ಲ ಆಯ್ತಾ, ಸಂಜೆ ಚೌಟ್ರಿಯಲ್ಲಿ ಸಿಗ್ತೀನಿ, ತುಂಬ ಕೆಲಸ ಇದೆ ಬಾಯ್ ಅಂತ ಹೇಳಿ ಹೋಗಿದ್ದ. ಅವಳಲ್ಲಿ ಇದ್ದ ನೋವು ಭಯ ಅವಳ ಕಣ್ಣುಗಳಲ್ಲಿ ಸ್ಪಷ್ಟವಾಗಿ ಕಾಣೋದು. ಅವನ ಮಾತು ಕೇಳಿದ ಮೇಲೆ ಸ್ವಲ್ಪ ಗೆಲುವಾಗಿದ್ದಳು. ಅವಳು ಸಂಜೆ ಛತ್ರಕ್ಕೆ ಬಂದಾಗ ಇವಳಲ್ಲಿ ಇದ್ದ ಕನಸಿಗಿಂತ ದುಗುಡವೇ ಹೆಚ್ಚಿತ್ತು. ಅವಳು ಕಾರ್ನಿಂದ ಕೆಳಗೆ ಇಳಿದವಳಿಗೆ ಹಿಂದಿನ ಮದುವೆಯೇ ಕಣ್ಣ ಮುಂದೆ ಕಾಣುತ್ತಿತ್ತು. ಅದರಂತೆ ವಿಜೃಂಭಣೆ ತುಂಬಿತ್ತು ಮದುವೆಯಲ್ಲಿ. ಆದರೆ ಅವಳ ಭಯದಂತೆ ಏನೂ ಆಗಲಿಲ್ಲ. ಅಭಿಜೊತೆ ಛತ್ರ ಪ್ರವೇಶಿಸಿದವಳೇ ಮೊದಲು ನೋಡಿದ್ದು ಆರ್ಯನನ್ನು. ಅವನು ಎರಡು ಕಾಲು ಒಂದು ಕಡೆ ನಿಲ್ಲದಂತೆ ಓಡಾಡುತ್ತಿದ್ದ. ರಿಸೆಪ್ಷನ್ ವೇಳೆ ಫ್ರೆಂಡ್ಸ್ ಎಲ್ಲರೂ ಸೇರಿ ಜೋರಾಗಿಯೇ ಡ್ಯಾನ್ಸ್ ಮಾಡಿದ್ದರು. ಆರ್ಯ ಸ್ಟೇಜ್ ಮೇಲೆ ಬಂದು ಅವನ ಅಣ್ಣನನ್ನು ಕರೆದಾಗ ನನಗೆ ಡ್ಯಾನ್ಸ್ ಬರಲ್ಲ ಆರ್ಯ ಅಂತ ಜಾರಿಕೊಂಡಿದ್ದ. ಭಕ್ತಿಯನ್ನು ಕರೆದಾಗ ಅವಳು ಹೋಗಲಿಲ್ಲ. ಮೂವರು ಸೇರಿ ಅವಳನ್ನು ಹೊತ್ತುಕೊಂಡು ಹೋಗಿದ್ದರು. ಅವರ ಬಲವಂತಕ್ಕೆ ಎರಡು ಸ್ಟೆಪ್ ಹಾಕಿದ ಅವಳು ಈ ಮದುವೆ ಆದರೂ ಆಗಲಿ ದೇವರೇ ಅಂತ ಬೇಡಿಕೊಂಡಿದ್ಲು. ಛತ್ರಕ್ಕೆ ಬಂದು ಸ್ವಲ್ಪ ಹೊತ್ತಿಗೆ ಅಭಿಗೆ ಬಂದ ಒಂದು ಫೋನ್ ಕಾಲ್ ಅವನನ್ನು ಪೂರ್ತಿಯಾಗಿ ನಡುಗಿಸಿಬಿಟ್ಟಿತು. ಅವನ ದೇಹ ಇಲ್ಲಿದ್ದರೂ ಮನಸ್ಸು ಇರಲಿಲ್ಲ. ಅದನ್ನು ಯಾರೂ ಗಮನಿಸಲಿಲ್ಲ. ರಿಸೆಪ್ಷನ್ ಮುಗಿಸಿ ರೂಮ್ಗೆ ಬಂದವನಿಗೆ ದುಃಖ ಉಮ್ಮಳಿಸಿ ಬರುತ್ತಿತ್ತು. ಅವನ ಜೊತೆ ಅವನ ಸ್ನೇಹಿತ ರೋಹನ್ ಏನಾಯಿತು ಅಂತ ಕೇಳಿದಾಗ ಅವನು ಅವನಿಗೆ ಬಂದ ಫೋನ್ ಕಾಲ್ ಬಗ್ಗೆ ಹೇಳಿದ. ಅವನು ಪ್ರೀತಿ ಮಾಡಿದ ಅಂಜಲಿ ಇಂದು ಇವನ ಮದುವೆ ಅಂತ ತಿಳಿಯುತ್ತಿದ್ದ ಹಾಗೆ ಸೂಸೈಡ್ಗೆ ಟ್ರೈ ಮಾಡಿದ್ದಳು. ಅವಳನ್ನು ಹಾಸ್ಪಿಟಲ್ಗೆ ಸೇರಿಸಿದ್ದ. ಅವಳ ಫ್ರೆಂಡ್ ಇವನಿಗೆ ಕಾಲ್ ಮಾಡಿ, ಅವಳಿಗೆ ಹೇಳೋಕೆ ಕೇಳೋಕೆ ಯಾರೂ ಇಲ್ಲ ಅಂತ ಅಂದುಕೊಂಡಿದ್ದೀರಾ, ಅವಳಿಗೆ ಏನಾದರೂ ಆದರೆ ನಿನ್ನ ನಿಮ್ಮ ಮನೆಯವರನ್ನ ಪೊಲೀಸ್ ಅವರಿಗೆ ಹೇಳಿ ಒಳಗೆ ಹಾಕಿಸಲಿಲ್ಲ ಅಂದರೆ ನೋಡ್ತಾ ಇರಿ ಅಂತ ಹೆದರಿಸಿದಳು. ಅದನ್ನು ಹೇಳಿದಾಗ ನೀನು ಮಾಡಿದ್ದು ತಪ್ಪು ಕಣೋ, ಅವಳು ಅನಾಥೆ ಅಂತ ಗೊತ್ತು ತಾನೆ, ಅವಳ ಬಗ್ಗೆ ಹೇಳಿ ಮನೆಯಲ್ಲಿ ಮಾತನಾಡಬಹುದಿತ್ತು, ಅದನ್ನು ಬಿಟ್ಟು ಇವಾಗ ಮೈ ಮೇಲೆ ಎಳೆದುಕೊಂಡಿದ್ದೀಯಾ ಅಂದಾಗ ಇವಾಗ ಏನು ಮಾಡ್ಲೋ, ಅವಳಿಗೆ ಏನಾದರೂ ಆದರೆ ನನ್ನನ್ನು ನಾನು ಜೀವಂತ ಪರ್ಯಂತ ಕ್ಷಮಿಸಿಕೊಳ್ಳೋಕೆ ಆಗಲ್ಲ, ಇಲ್ಲಿ ಇವಳ ಜೊತೆನೂ ಸರಿಯಾಗಿ ಜೀವನ ಮಾಡೋಕೆ ಆಗಲ್ಲ.
ಅಂತ ಹೇಳಿದಾಗ ಇವಳ ಜೊತೆ ಇನ್ನೂ ಮದುವೆ ಆಗಿಲ್ಲ, ಇಲ್ಲಿಂದ ಹೋಗು ಅಭಿ, ಅವಳ ಪ್ರಾಣ ಮುಖ್ಯ, ಅವಳಿಗೆ ಏನಾದರೂ ಆದರೆ ಪ್ರಾಣ ವಾಪಸ್ ಬರಲ್ಲ, ಅಲ್ಲದೆ ಹುಡುಗಿ ನಂಬಿಸಿ ಮೋಸ ಮಾಡಿದ್ದು ಅಂತ ಅಪವಾದ ಬರುತ್ತೆ ಅಂದಿದ್ದ. ಇಲ್ಲಿ ಇವರಿಗೆ ಮೋಸ ಆಗಲ್ವಂದಾಗ ಇಲ್ಲಿ ಇನ್ನೂ ಮದುವೆ ಆಗಿಲ್ಲ, ಏನಾದರೂ ಪರಿಹಾರ ಸಿಗುತ್ತೆ, ಇವರಿಗೆ ಮತ್ತೊಂದು ಅವಕಾಶ ಸಿಗುತ್ತೆ, ಆದರೆ ಪ್ರಾಣ ಹೋದರೆ ಮತ್ತೆ ಸಿಗಲ್ಲ ಅಂದಾಗ ಅಪ್ಪ ಅಮ್ಮ ಅವರ ನಂಬಿಕೆ ಅಂತ ಹೇಳಿದವನಿಗೆ ಅಬ್ಬಬ್ಬ ಅಂದರೆ ಏನು ಮಾಡ್ತಾರೋ, ನಿನ್ನ ಮನೆಗೆ ಸೇರಿಸಲ್ಲ, ಮಾತನಾಡಿಸಲ್ಲ ಅಷ್ಟೆ. ಅದು ಎಷ್ಟು ದಿನ, ಮೂರು ಇಲ್ಲ ನಾಲ್ಕು ವರ್ಷ ಅಷ್ಟೆ, ಆಮೇಲೆ ಬಂದು ಸಾರಿ ಕೇಳಿದರೆ ಅವರೇ ಒಪ್ಪಿಕೊಳ್ಳುತ್ತಾರೆ ಅಂತ ಹೇಳಿದಾಗ ಅಭಿ ಯೋಚಿಸಿದವನೇ ನಾನು ಇಲ್ಲ ಅಂದರೂ ಆರ್ಯ ಇದ್ದಾನೆ ಅಂತ ಅಂದುಕೊಂಡವ ಒಂದು ಹಾಳೆಯಲ್ಲಿ ಬರೆದು ಅವನ ಸ್ನೇಹಿತನ ಸಹಾಯದಿಂದ ಅಲ್ಲಿಂದ ಯಾರಿಗೂ ತಿಳಿಯದಂತೆ ಛತ್ರದಿಂದ ಹೊರಗೆ ಹೋಗಿದ್ದ. ಇಷ್ಟೊತ್ತು ಡ್ಯಾನ್ಸ್ ಅದು ಇದು ಅಂತ ಅಲ್ಲೇ ಇದ್ದ ಆರ್ಯ ಊಟ ಮಾಡಲು ಊಟದ ಹಾಲ್ಗೆ ಹೋಗಿದ್ದರು. ಖುಷಿಯಿಂದ ಊಟ ಮಾಡಿ ಬಂದವರಿಗೆ ಸಿಕ್ಕಿದ್ದು ಅಭಿಯ ಪತ್ರ. ಅಣ್ಣನ ಈ ಮೋಸ ಅವನಿಗೆ ಅರಗಿಸಿಕೊಳ್ಳಲು ಆಗಲಿಲ್ಲ. ಅದರ ಬಗ್ಗೆ ಯೋಚಿಸುತ್ತಾ ನಿಂತವನಿಗೆ ಅವನ ಅಪ್ಪ ಮದುವೆ ಬಗ್ಗೆ ಮಾತನಾಡಿದಾಗ ಅದನ್ನು ಮೊದಲು ಒಪ್ಪದ ಆರ್ಯ ಅಂದು ಅವಳಿಗೆ ನಿನ್ನ ಎಲ್ಲ ಕಷ್ಟಕ್ಕೆ ನೆರಳಾಗಿ ಇರ್ತೀನಿ, ಯಾರು ಇದ್ದರೂ ಇಲ್ಲ ಅಂದರೂ ನಿನ್ನ ಕೈ ಬಿಡೋದಿಲ್ಲ ಅಂತ ಹೇಳಿ ಅವಳಿಗೆ ಕೊಟ್ಟ ಮಾತು ನೆನಪಾಗಿ ಇವಾಗ ನಾನು ಅವಳನ್ನು ಬಿಟ್ಟರೆ ಮತ್ತೆ ಅವಳು ಮೊದಲಿನಂತೆ ನೋವಿನ ಕೂಪಕ್ಕೆ ಬೀಳ್ತಾಳೆ, ಅಂದರೆ ನಾನು ಅವಳನ್ನು ಶಾಶ್ವತವಾಗಿ ಕಳ್ಕೊಬೇಕಾಗುತ್ತೆ ಅಂತ ಯೋಚಿಸಿದವನೇ ಅವಳನ್ನು ಮದುವೆಯಾಗಲು ಒಪ್ಪಿದ್ದ. ಭಕ್ತಿಗೆ ಕೊಟ್ಟ ಮಾತಿಗೆ ಕಟ್ಟು ಬಿದ್ದು ಮನೆಯ ಮರ್ಯಾದೆಗಾಗಿ ತನ್ನ ಗೆಳತಿಯ ಕುತ್ತಿಗೆಗೆ ತಾಳಿ ಕಟ್ಟಿದ್ದ ಆರ್ಯ. ಅವಳ ಮದುವೆ ಇನ್ನೇನು ಹಾಗೆ ಹೋಯಿತು ಅನ್ನೋ ಟೈಮ್ನಲ್ಲಿ ಎರಡು ಬಾರಿ ನಿಂತ ಮದುವೆ ಇವತ್ತಿನಿಂದ ಕೊನೆಯಾಗಿತ್ತು. ಈ ಇಬ್ಬರ ಜೋಡಿಯನ್ನು ಯಾರೂ ಕೂಡ ಕಲ್ಪನೆಯಲ್ಲಿ ಊಹಿಸಿಕೊಂಡಿರಲಿಲ್ಲ. ಅಪ್ಪನ ಮಾತು, ಅವಳಿಗೆ ಕೊಟ್ಟ ಮಾತು, ಮನೆ ಮಾನ ಎಲ್ಲವನ್ನು ಉಳಿಸಿಕೊಂಡಿದ್ದ ಆರ್ಯ. ವಾಸ್ತವ ಎರಡು ರಾತ್ರಿ ಹತ್ತಿದ್ದರ ಪರಿಣಾಮವೋ ಏನೋ, ರಾತ್ರಿ ಒಳ್ಳೆ ನಿದ್ದೆ ಮಾಡಿ ಬೆಳಗ್ಗೆ ಸ್ವಲ್ಪ ತಡವಾಗಿ ಎದ್ದಿದ್ದಳು ಭಕ್ತಿ. ಎದ್ದವಳೆ ಕಣ್ಣು ಬಿಟ್ಟು ಸುತ್ತಲೂ ನೋಡಿದಾಗ ನಾನು ಇವಾಗ ಇರೋದು ಗಂಡನ ಮನೆಯಲ್ಲಿ ಅಂತ ಗೊತ್ತಾಗಿದ್ದೆ ತಡ. ಟೈಮ್ ನೋಡಿದಳು, ಒಂಬತ್ತು ಗಂಟೆ ಆಗಿತ್ತು. ಎದ್ದಿದ್ದು ಲೇಟಾಯಿತು ಅಂದವಳೆ ಬಾತ್ರೂಮ್ ಒಕ್ಕಿದಳು. ಬ್ರಷ್ ಮಾಡಿ ಮುಖ ತೊಳೆದು ಬಂದವಳೆ ರೂಮ್ನಿಂದ ಹೊರಗಡೆ ಬಂದಳು. ಅಡುಗೆ ಮನೆಯಲ್ಲಿ ತನ್ನ ಅತ್ತಿಗೆ ಜೊತೆ ಮಾತಾಡ್ತಾ ತಿಂಡಿ ರೆಡಿ ಮಾಡುತ್ತಿದ್ದರು ಜ್ಯೋತಿ. ಅಲ್ಲಿ ಹೋಗಿ ನಿಂತವಳನ್ನು ಹಿಂತಿರುಗಿ ನೋಡಿ ನಗುತ್ತಾ ಅವಳ ಬಳಿ ಬಂದವರೇ, ರಾತ್ರಿ ನಿದ್ದೆ ಚೆನ್ನಾಗಿ ಬಂತ ಅಂದರು. ಹ್ಞೂ ಅತ್ತೆ ಅಂದವಳಿಗೆ ಇರು ಕಾಫಿ ಕೊಡ್ತೀನಿ ಅಂತ ಹೇಳಿ ಅವರಿಗೆ ಕಾಫಿ ಬೆರೆಸಿ ತಂದು ಕೊಟ್ಟರು. ಕಾಫಿ ಕುಡಿಯುತ್ತಾ ಅತ್ತೆ ಸಾರಿ ಎದ್ದಿದ್ದು ಸ್ವಲ್ಪ ಲೇಟಾಯಿತು ಅಂದವಳಿಗೆ ಏನು ಲೇಟಾಗಿಲ್ಲ, ಶಾಸ್ತ್ರ ಅದು ಇದು ಅಂತ ಮದುವೆ ಟೆನ್ಷನ್ನಲ್ಲಿ ಸರಿಯಾಗಿ ನಿದ್ದೆ ಮಾಡೋಕೆ ಆಗಿರಲ್ಲ ಬಿಡು, ಇನ್ಮೇಲೆ ಊಟ ನಿದ್ದೆ ಯಾವುದಕ್ಕೂ ನೀನು ನಾಚಿಕೆ ಪಟ್ಕೊಂಬೇಡ, ಇದು ನಿನ್ನ ಮನೆ ಅಂತ ಹೇಳಿದರು. ಸರಿ ಅತ್ತೆ ಅಂದವಳಿಗೆ ಇನ್ಮೇಲೆ ಬೆಳಗ್ಗೆ ಎದ್ದು ಸ್ನಾನ ಮಾಡಿದ ಮೇಲೇನೆ ಹೊರಗೆ ಬರಬೇಕು ತಿಳಿಯಿತಾ ಅಂದಾಗ ಹ್ಞೂ ಅಂದಳು. ರಂಗೋಲಿ ಬಿಟ್ಟು ಪೂಜೆ ಮಾಡು ಸಾಕು, ನಾನು ತಿಂಡಿ ಮಾಡ್ತೀನಿ, ನೀನು ತಿಂಡಿಗೆ ಹೆಲ್ಪ್ ಮಾಡು ಅಷ್ಟೇ ಸಾಕು, ಅದೇ ನಿನ್ನ ಕೆಲಸ ಅಂದಾಗ ಸರಿ ಎಂಬಂತೆ ತಲೆ ಆಡಿಸಿದವಳಿಗೆ ಹೋಗು ಪುಟ್ಟ, ಹೋಗಿ ಸ್ನಾನ ಮಾಡಿ ಬಾ ಅಂದರು.
ರೂಮ್ಗೆ ಬಂದು ಸ್ನಾನಕ್ಕೆ ಹೋದವಳೆ ಸ್ನಾನ ಮುಗಿಸಿ ದೇವರಿಗೆ ಕೈ ಮುಗಿದು ಬಂದಳು. ಕೇಸರಿ ಬಣ್ಣದ ಸೀರೆ, ಕೊರಳಲ್ಲಿ ಅರಿಶಿನ ದಾರದ ಮಾಂಗಲ್ಯ, ಜೊತೆಗೆ ಒಂದೆರಡು ಬಂಗಾರದ ಸರ, ಕೈಯಲ್ಲಿ ಹಸಿರು ಕಪ್ಪು ಬಣ್ಣದ ಬಳೆಗಳು, ಕೈ ತುಂಬ ಹಚ್ಚಿರುವ ಮೆಹಂದಿ, ಹಣೆ ಮೇಲೆ ಚಿಕ್ಕ ಬಿಂದಿ, ಅದರ ಕೆಳಗೆ ಸ್ವಲ್ಪ ಹಚ್ಚಿದ ಕುಂಕುಮ. ಜ್ಯೋತಿ ಅವರು ಅವಳ ಕೆನ್ನೆಗೆ ಅರಿಶಿನ ಬೈತಲೆಗೆ ಕುಂಕುಮ ಇಟ್ಟವರೇ ತನ್ನ ಅತ್ತಿಗೆ ಮೀನಾ ಕಡೆ ನೋಡಿ, ನನ್ನ ಸೊಸೆ ಎಷ್ಟು ಮುದ್ದಾಗಿ ಇದ್ದಾಳೆ ಅಲ್ವಾ ಅತ್ತಿಗೆ ಅಂದವರೇ ಅವಳ ಹಣೆಗೆ ಮುತ್ತನ್ನಿಟ್ಟಿದ್ದರು. ನೀನೇ ಹೀಗೆ ಮುತ್ತು ಕೊಟ್ಟರೆ ನಿನ್ನ ಮಗ ಇನ್ನೇಗೆ ಕೊಡಬಹುದು ಅಂತ ಹೇಳುತ್ತಾ ಮೀನಾ ನಕ್ಕಾಗ ಅವಳ ಮುಖದಲ್ಲಿ ಇದ್ದ ಸಣ್ಣ ನಗು ಹೋಗಿ ಬೇಸರ ಬಂದಿತ್ತು. ಅದನ್ನು ಗಮನಿಸಿದ ಜ್ಯೋತಿ ಅವಳ ಕೈಗೆ ಕಾಫಿ ಕಪ್ ಕೊಟ್ಟವರೇ, ಹೋಗಿ ನಿನ್ನ ಗಂಡನಿಗೆ ಕೊಡು ಅಂದಾಗ ಅವಳು ಅವರ ಮುಖ ನೋಡಿದಳು. ಇನ್ಮೇಲೆ ಅವನ ಟೀ, ಕಾಫಿ, ಊಟ, ತಿಂಡಿ, ಅವನಿಗೆ ಸಂಬಂಧಿಸಿದ ಪ್ರತಿಯೊಂದು ಕೆಲಸ ನಿನ್ನ ಜವಾಬ್ದಾರಿ ಅಂದಾಗ ಸರಿ ಎಂದು ತಲೆ ಆಡಿಸಿದವಳೆ ಒಂದು ಕೈಯಲ್ಲಿ ಕಪ್ಪಿಡಿದು ಇನ್ನೊಂದು ಕೈಯಲ್ಲಿ ಸೀರೆಯನ್ನು ಸ್ವಲ್ಪವೇ ಮೇಲೆತ್ತಿ ಮಹಡಿ ಕಡೆ ನಡೆದಿದ್ದಳು. ಎಷ್ಟು ಮುದ್ದು ಹುಡುಗಿ, ಇವಳಿಗೆ ಮೋಸ ಮಾಡೋಕೆ ಅಭಿಗೆ ಹೇಗಾದರೂ ಮನಸ್ಸು ಬಂತು ಅಂತ ಕೊನೆ ತನಕ ಇದ್ದು ಯಾಮಾರಿಸಿ ಹೋಗಿಬಿಟ್ಟ ಪಾಪಿ ನನ್ನ ಮಗ. ಅವನ್ನೆಲ್ಲ ಆಸೆ ಕನಸು ಮರೆತು ನಮ್ಮ ಮಾತಿಗೆ ಬೆಲೆ ಕೊಟ್ಟು ಇವಳನ್ನು ಮದುವೆ ಆಗಿರಲಿಲ್ಲ ಅಂದಿದ್ರೆ ಈ ಮಗುವಿನ ಕಣ್ಣೀರು ಶಾಪ ನಮಗೆ ನಿಜವಾಗಲೂ ತಟ್ಟೋದು ಅತ್ತಿಗೆ ಅಂತ ಜ್ಯೋತಿ ಅಳುತ್ತಾ ಹೇಳಿದಾಗ, ಯಾರ ಹಣೆ ಬರಹದಲ್ಲಿ ಯಾರ ಹೆಸರು ಇರುತ್ತೆ ಅಂತ ನಮಗೆ ಗೊತ್ತಿರುವುದಿಲ್ಲ ಜ್ಯೋತಿ. ಅಭಿನ ಈ ಮದುವೆಗೆ ಬಲವಂತ ಮಾಡಿದೆ ಅಂತ ನೀನೇ ಹೇಳಿದ್ದೆ ಅಲ್ವಾ? ಅವನ ಆಸೆ ಕನಸು ನೀನು ಕೇಳಿಲ್ಲ, ಅವನು ಎದ್ದು ಹೋದ. ಬಿಡು, ಅದು ಮುಗಿದು ಹೋಯಿತು. ಭಕ್ತಿ ಹಣೆಯಲ್ಲಿ ನಮ್ಮ ಆರ್ಯನ ಹೆಸರಿತ್ತು, ಅದಕ್ಕೆ ಇಷ್ಟೊಂದು ಅಡೆತಡೆ ಮೀರಿ ಇಬ್ಬರ ಜೊತೆಯಾಗಿದ್ದಾರೆ ಅಂದಾಗ ಅದು ನಿಜಾನೇ ಅಂತ ಹೇಳಿದರು ಕಣ್ಣು ಒರೆಸುತ್ತಾ. ಇತ್ತ ಕಡೆ ನಿಧಾನಕ್ಕೆ ಒಂದೊಂದೇ ಮೆಟ್ಟಿಲು ಹತ್ತಿ ಬಂದವಳ ಉಸಿರಿನ ಏರಿಳಿತ ಜೋರಾಗಿತ್ತು. ರೂಮ್ ಮುಂದೆ ಬಂದು ನಿಂತವಳಿಗೆ ಒಳಗೆ ಹೋಗಲು ಏನೋ ಅಂಜಿಕೆ. ರಾತ್ರಿಯೆಲ್ಲ ತನ್ನ ಹಾಗೂ ಭಕ್ತಿಯ ಜೀವನದ ಬಗ್ಗೆ ಯೋಚಿಸಿ ಮುಂಜಾನೆಗೆ ಬಾಲ್ಕನಿಯ ಚೇರ್ ಮೇಲೆ ಮಲಗಿದ್ದವನಿಗೆ ಪದೇ ಪದೇ ಬಿಡದೆ ಬಂದ ಫೋನ್ ಎಚ್ಚರಿಸಿತು. ಕಣ್ಣು ತೆರೆಯಲು ಸೂರ್ಯನ ರಶ್ಮಿಗಳು ಅವನ ಕಣ್ಣಿಗೆ ಕುಕ್ಕಿದವು. ಉರಿಯುತ್ತಿರುವ ಕಣ್ಣುಗಳನ್ನು ಉಜ್ಜುತ್ತಾ ಬಂದು ಫೋನ್ ನೋಡಿದಾಗ ಮೋಹಿತ್ ಕಾಲ್ ಮಾಡಿದ್ದ. ಏನೋ ಬೆಳಗ್ಗೆ ಬೆಳಗ್ಗೆನೆ ಇಷ್ಟೊಂದು ಸಲ ಫೋನ್ ಮಾಡಿದ್ಯಾ ಅಂದಾಗ, ಆಗಲೇ ಟೈಮ್ ಒಂಬತ್ತು ಗಂಟೆ ಆಗ್ತಾ ಬರ್ತಿದೆ ನೋಡೋ, ಅವಳಿಗೆ ಮಾಡಿದರೆ ಸ್ವಿಚ್ ಆಫ್ ಅಂತ ಬರ್ತಿದೆ, ನೀನು ಎಷ್ಟು ಸಲ ಮಾಡಿದರೂ ಪಿಕ್ ಮಾಡಲಿಲ್ಲ, ಅದಕ್ಕೆ ಪದೇ ಪದೇ ಮಾಡಿದ್ದು ಅಂದಾಗ ಟೈಮ್ ನೋಡಿದ, ಒಂಬತ್ತಾಗಿತ್ತು. ಅವಳು ಕೆಳಗಡೆ ರೂಮ್ನಲ್ಲಿದ್ದಾಳೆ, ನಾನು ಮಲ್ಕೊಂಡಿದ್ದೆ. ಹ್ಞೂ ಹೇಳು, ಏನು ಫೋನ್ ಮಾಡಿದ್ದು ಅಂತ ಕೇಳಿದ ಆರ್ಯ. ಏನಿಲ್ಲ, ಮನೆಗೆ ಬರೋ ಬರ್ತೀವಿ, ಅದಕ್ಕೆ ಹೇಳೋಕೆ ಮಾಡಿದ್ದು ಅಂದಾಗ ಸರಿ ಬನ್ನಿ, ಅದನ್ನು ಕೇಳಬೇಕಾ ಅಂದವನೇ ಮಾತಾಡಿ ಫೋನ್ ಇಟ್ಟು ಮಲಗಲು ಹೋದ ನಿದ್ದೆ ಹೋಗಿತ್ತು. ಫೋನ್ ಇಟ್ಟು ಮಲಗಲು ಹೋದ ನಿದ್ದೆ ಹೋಗಿತ್ತು. ಆಕಳಿಸುತ್ತಾ ಬಾಗಿಲು ತೆಗೆದು ಕೆಳಗೆ ನೋಡಿದ. ಮನೆಯಲ್ಲಿ ಅತ್ತೆ ಮಾವ ಎಲ್ಲರೂ ಇರೋದು ನೋಡಿ ಹೀಗೆ ಕೆಳಗೆ ಹೋದರೆ ಏನಾದರೂ ಅಂದುಕೊಳ್ಳುತ್ತಾರೆ ಅಂದವನೇ ಬಾಗಿಲು ಮುಂದೆ ಬಿಟ್ಟು ಒಂದೇ ಸಲ ಸ್ನಾನ ಮಾಡಿ ಹೋದರೆ ಆಯಿತು ಅಂತ ಅಂದುಕೊಂಡು ಬಾತ್ರೂಮ್ ಸೇರಿದ. ಸ್ವಲ್ಪ ಹೊತ್ತಿನ ಬಳಿಕ ಹೊರಗೆ ಬಂದವನೇ ಸೊಂಟಕ್ಕೆ ಒಂದು ಟವೆಲ್ ಸುತ್ತಿ ಇನ್ನೊಂದು ಟವೆಲ್ನಿಂದ ತಲೆ ಒರೆಸುತ್ತಾ ಕನ್ನಡಿ ಮುಂದೆ ನಿಂತಿದ್ದ. ಅದೇ ಸಮಯಕ್ಕೆ ಕಾಫಿ ತಂದ ಭಕ್ತಿ ನಿಧಾನಕ್ಕೆ ಬಾಗಿಲು ತಳ್ಳಿದಾಗ ಹಿಂದೆ ತಿರುಗಿ ನೋಡಿದವ ಕಾಫಿ ಹಿಡಿದು ನಿಂತಿದ್ದಳು ಅವನ ಹೆಂಡತಿಯಾಗಿರುವ ಗೆಳತಿ. ಅವಳನ್ನೇ ನೋಡುತ್ತಾ ನಿಂತಿದ್ದವನನ್ನು ನೋಡಿದ ಭಕ್ತಿ ಅವನ ಅಗಲವಾದ ಎದೆ, ಬೆಳ್ಳಗಿನ ಮೈಕಟ್ಟು ನೋಡಿದವಳಿಗೆ ಅವನು ಟವಲ್ನಲ್ಲಿ ಇದ್ದಿದ್ದು ಅದೆಲ್ಲ ಮುಜುಗರವಾಗಿತ್ತು. ತಲೆ ತಗ್ಗಿಸಿ ಕಾಫಿ ಅಂದಳು. ಟೇಬಲ್ ಮೇಲೆ ಇಡು ಅಂತ ಹೇಳಿದಾಗ ಟೇಬಲ್ ಮೇಲೆ ಇಟ್ಟವಳೆ ಒಂದು ಸೆಕೆಂಡಲ್ಲಿ ನಿಲ್ಲದೆ ಕೆಳಗೆ ಹೋದಳು. ಇವಳು ಯಾಕೆ ಹೀಗೆ ಹೋದಳು ಅಂತ ಹೇಳುತ್ತಾ ಕನ್ನಡಿ ನೋಡಿದವನಿಗೆ ಅವನ ಮೈ ಮೇಲೆ ಟವಲ್ ಬಿಟ್ಟರೆ ಬಟ್ಟೆ ಇಲ್ಲದೆ ಇರುವುದು ನೋಡಿ ಅವನಿಗೂ ಮುಜುಗರ ಆಗಿತ್ತು. ಸೀದಾ ಕೆಳಗೆ ಬಂದವಳೆ ಅವಳ ಅತ್ತೆ ಜೊತೆ ತಿಂಡಿಗೆ ಸಹಾಯ ಮಾಡಲು ನಿಂತಳು. ಅವಳಿಗೆ ಏನು ಮಾಡಬೇಡ ಅಂತ ಗದರಿಸಿ ಸುಮ್ಮನೆ ಕುಳಿತುಕೊಳ್ಳುವಂತೆ ಹೇಳಿದರು Jyothi. T shirt track pant ಹಾಕಿ ಕೆಳಗೆ ಬಂದವನಿಗೆ ಇದೇನೋ ಆರ್ಯ ಈ ಥರ ಬಂದಿದ್ದೀಯಾ ಅಂದಾಗ ನಂಗೆ ಏನಾಗಿದೆ ಅಂತ ಕೇಳಿದ. ಈ ಪ್ಯಾಂಟ್ಗಳೆಲ್ಲ ಬಿಟ್ಟು ಪಂಚೆ ಹಾಕೋಬಾರ್ದ ಅಂದಾಗ ನಾನು ಅದೆಲ್ಲ ಹಾಕಲ್ಲ, ನನಗೆ ಅದೆಲ್ಲ ಉಟ್ಕೊಂಡು ಅಭ್ಯಾಸ ಇಲ್ಲ, ಕಂಫರ್ಟಬಲ್ ಇರಲ್ಲ ಅಂದಾಗ ಅಲ್ಲಿಗೆ ಬಂದ ಅವರ ಮಾವ ಪಂಚೆನೇ ಕಂಫರ್ಟ್ ಆರ್ಯ ಪ್ಯಾಂಟ್ಗಿಂತ ಅಂತ ಹೇಳಿದಾಗ ಅದು ನಿಮಗೆ ಮಾವ ನನಗೆ ಅಲ್ಲ, ನಮ್ಮಂಥ ಹುಡುಗರಿಗೆ ಇದೇ ಚಂದ ಅಂತ ಅಂದವನಿಗೆ ಸರಿ ಸರಿ ತಿಂಡಿ ತಿಂದು ಬೇಗ ರೆಡಿಯಾಗಿ ಟೈಮ್ ಆಗುತ್ತೆ ಹೋಗೋಕೆ ಅಂದಾಗ ಟೈಮಾಗೆ ಎಲ್ಲಿಗೆ ಹೋಗೋಕೆ ಅಂದಿದ್ದ. ಮನೆ ದೇವರಿಗೆ ಹೋಗಿ ಇಬ್ಬರು ಪೂಜೆ ಮಾಡಿಸಿಕೊಂಡು ಬನ್ನಿ ಅಂದಾಗ ಅಮ್ಮ ಇನ್ನೊಂದು ಸಲ ಹೋದರೆ ಆಗಲ್ವ ಅಂದವನಿಗೆ ಇಲ್ಲ ಇವತ್ತು ಹೋಗಲೇಬೇಕು, ಹೊಸದಾಗಿ ಮದುವೆ ಆದ ಗಂಡು ಹೆಣ್ಣು ನಮ್ಮ ಮನೆ ದೇವರಿಗೆ ಹೋಗಿ ಪೂಜೆ ಮಾಡಿಕೊಂಡು ಬರಬೇಕು, ಅದು ನಮ್ಮನೆ ಶಾಸ್ತ್ರ ಸಂಪ್ರದಾಯ ಅಂತ ಹೇಳಿದಾಗ ಸರಿ ತಿಂಡಿ ಕೊಡು ಹೋಗ್ತೀನಿ ಅಂದಿದ್ದ. ಭಕ್ತಿಯನ್ನು ಅವನ ಪಕ್ಕ ಕೂರಲು ಹೇಳಿ ಇಬ್ಬರಿಗೂ ತಿಂಡಿ ಕೊಟ್ಟು ಪ್ರಸನ್ನ ಅವನ ಮಾವ ಅವರಿಗೂ ತಿಂಡಿ ಕೊಟ್ಟರು. ನಾವು ಊರಿಗೆ ಹೋಗ್ತೀವಿ ಅಂತ ಹೇಳಿದ ಅಣ್ಣನ ಮಾತಿಗೆ ಯಾಕಣ್ಣ ಇನ್ನೂ ಸ್ವಲ್ಪ ದಿನ ಇರಿ ಅಂತ ಹೇಳಿದಾಗ ಇಲ್ಲ ಜ್ಯೋತಿ, ಅಲ್ಲಿ ಅಪ್ಪನಿಗೆ ಅಷ್ಟು ಹುಷಾರಿರಲ್ಲ, ಇಲ್ಲಿನ ವಾತಾವರಣ ಅವರಿಗೆ ಒಪ್ಪಲ್ಲ ಅಂತಾನೆ ಧನ್ವಿತೃತಿ ಅವರ ಜೊತೆ ಕಳುಹಿಸಿದ್ದು. ಅಲ್ಲಿ ಬರೆ ಆ ಇಬ್ಬರು ಹುಡುಗರು ಇದ್ದಾರೆ, ಏನು ಮಾಡ್ಕೊಂಡ್ರೋ ಏನೋ ಹೋಗ್ತೀನಿ ಅಂದಾಗ ನೀನು ಹೋಗು, ಅತ್ತಿಗೆ ಇನ್ನೂ ಒಂದು ನಾಲ್ಕು ದಿನ ಇಲ್ಲಿ ಇರ್ತಾರೆ ಅಂತ ಜ್ಯೋತಿ ಹೇಳಿದಾಗ ಹೆಂಡತಿ ಮುಖ ನೋಡಿದರು. ಅವರನ್ನೇನು ನೋಡ್ತೀಯಾ, ಇವರುಗಳದ್ದು ಇನ್ನೂ ಶಾಸ್ತ್ರಗಳು ಬಾಕಿ ಇದ್ದಾವೆ, ಇಲ್ಲಿ ನಾನು ಒಬ್ಬಳೇ ಕಷ್ಟ ಆಗುತ್ತೆ ಅಂದಾಗ ಸರಿನಮ್ಮ ಅಂತ ಹೇಳಿದರು. ಇವರುಗಳ ಮಾತಿಗೆ ನಡುವೆ ಅಲ್ಲಿಗೆ ಬಂದ ಮೋಹಿತ್ ಅಶೋಕ್ ತಿಂಡಿ ತಿನ್ನಲು ಕರೆದರೆ ಬೇಡ ಅಂತ ಹೇಳಿ ಅವರ ಜೊತೆ ಡೈನಿಂಗ್ ಟೇಬಲ್ನಲ್ಲಿ ಕುಳಿತರು. ಮೋಹಿತ್ ಭಕ್ತಿ ನೋಡಿದ. ಅವಳ ಕೊರಳಲ್ಲಿ ಇದ್ದ ಮಾಂಗಲ್ಯ, ಕೈಯಲ್ಲಿನ ಬಳೆಗಳು, ಹಣೆ ಮೇಲಿನ ಕುಂಕುಮ ಎಲ್ಲ ನೋಡಿದವನೇ ಮನಸ್ಸಲ್ಲಿ ಇವಳು ಯಾವಾಗಲೂ ಇದೇ ಥರ ಇರಲಿ ದೇವರೇ ಅಂತ ಬೇಡಿಕೆ ಇಟ್ಟಿದ್ದ. ಅಶೋಕ್ ಭಕ್ತಿನ ನೋಡಿದಾಗ ಅವಳು ತಿಂಡಿ ಅನ್ನುವಂತೆ ಕೈಸನ್ನೆ ಮಾಡಿದಳು. ಅವಳ ಪಕ್ಕ ಬಂದು ಕುಳಿತವನೇ ಅವಳ ತಟ್ಟೆಯಲ್ಲಿ ತಿನ್ನಲು ಶುರು ಮಾಡಿದ. ಆರ್ಯ ಅವರನ್ನು ನೋಡಿ ಮೋಹಿತನ್ನು ಕರೆದ. ಮೋಹಿತ್ ಬೇಡ ಎಂದಾಗ ಅವನ ಬಾಯಿಗೆ ತುತ್ತು ಇಟ್ಟವ ಅಶೋಕ್ ಕಡೆ ನೋಡಿ ಹೆಂಗೆ ಎಂಬಂತೆ ಹುಬ್ಬು ಹರಿಸಿದ. ಅಯ್ಯೋ ಕೇಳಿದ್ರೆ ಬೇರೆ ತಟ್ಟೆಯಲ್ಲಿ ಇಟ್ಟುಕೊಡುತ್ತಿದ್ದೆ, ಅವಳ ತಟ್ಟೆಯಲ್ಲಿ ತಿಂತಿದ್ದೀಯಾ ಅಂತ ಮೀನಾ ಹೇಳಿದಾಗ ಅತ್ತೆ ಅಲ್ಲಲ್ಲ ಆಂಟಿ ನಾವೆಲ್ಲ ಮೊದಲಿಂದಾನೂ ಹೀಗೆ ಅಂತ ಅಶೋಕ್ ಹೇಳಿದಾಗ ಅವರಿಗೆ ಅಶೋಕ್ ಭಕ್ತಿ ಜೊತೆ ತಿಂದಿದ್ದು ಇಡಿಸಲಿಲ್ಲ. ಅವರು ತಲೆ ಆಡಿಸುತ್ತಾ ಆರ್ಯನನ್ನು ನೋಡಿದರು. ಅವನು ಅವನ ಪಾಡಿಗೆ ತಿಂಡಿ ತಿನ್ನುತ್ತಿದ್ದ. ಇಬ್ಬರ ತಿಂಡಿ ನಂತರ ರೆಡಿಯಾಗಲು ಕಳುಹಿಸಿದ್ದರು. ಅದೇ ಕೇಸರಿ ಬಣ್ಣದ ಸೀರೆಯಲ್ಲಿ ಸಡಿಲವಾಗಿ ಜಡೆ ಎಣೆದು ಹೊರಗೆ ಬಂದಳು ಭಕ್ತಿ. ಆರ್ಯ ಪಿಂಕ್ ಬಣ್ಣದ ಶರ್ಟ್ ಫಾರ್ಮಲ್ ನಲ್ಲಿ ಕೆಳಗೆ ಬಂದಿದ್ದ. ಅವರ ಇಬ್ಬರನ್ನು ನೋಡಿದ ಜ್ಯೋತಿ ಅದೆಷ್ಟು ಮುದ್ದಾಗಿ ಕಾಣ್ತಿದ್ದೀರಾ ಇಬ್ಬರು, ನಂದೇ ದೃಷ್ಟಿಯಾಗುತ್ತೆ ಅಂದವರೇ ಇಬ್ಬರ ದೃಷ್ಟಿ ತೆಗೆದು ಸರಿ ಹೊರಡಿ ಲೇಟಾಗುತ್ತೆ ಅಂದರು.
ಅವರ ಸ್ನೇಹಿತರನ್ನು ಕರೆದ ಆರ್ಯ. ಅವರು ಬರಲ್ಲ, ಅವರಿಗೆ ಇಲ್ಲಿ ಸ್ವಲ್ಪ ಕೆಲಸ ಇದೆ, ನೀವಿಬ್ಬರೇ ಹೋಗಿ ಬನ್ನಿ ಅಂತ ಹೇಳಿ ಹುಷಾರಾಗಿ ಹೋಗಿ ನಿಧಾನವಾಗಿ ಬನ್ನಿ ಹೇಳಿ ಕಳುಹಿಸಿದರು. ಅವರು ಇಬ್ಬರು ಓಡಾಡಿರೋದು ಏನು ಕಡಿಮೆ ಇಲ್ಲ. ಆದರೆ ಇವತ್ತು ಇಬ್ಬರಲ್ಲೂ ಒಂದು ಸಣ್ಣ ಹಿಂಜರಿಕೆ. ಹಿಂಜರಿಕೆ ಅಲ್ಲ, ಮುಜುಗರ. ಅದು ಮುಜುಗರನೂ ಅಲ್ಲ, ಅದೇನು ಅವರಿಗೆ ಗೊತ್ತಿಲ್ಲ ಯಾಕಂತ. ಅವನು ಕಾರ್ ಸ್ಟಾರ್ಟ್ ಮಾಡಿದರೂ ಇನ್ನೂ ನಿಂತೇ ಇದ್ದವಳನ್ನು ಇವಳೇನು ಹೀಗೆ ನಿಂತಿದ್ದಾಳೆ ಅಂದವನೇ ಕಾರಿನಲ್ಲಿ ಬರ್ತೀಯಾ ಇಲ್ಲ ನಡ್ಕೊಂಡು ಬರ್ತೀಯಾ ಅಂದಾಗ ಅವಳು ಹಾ ಎನ್ನುತ್ತಾ ಅವನನ್ನು ನೋಡಿದಳು. ಬಂದು ಕೂತ್ಕೋ ಅಂದೆ ಅಂದಾಗ ಹಿಂದೆ ಕೂರಲು ಹೋದವಳ ಮುಖ ನೋಡಿದನು. ಬಂದು ಅವನ ಪಕ್ಕದ ಸೀಟ್ನಲ್ಲಿ ಕುಳಿತಳು. ಕಾರ್ ನಿಧಾನವಾಗಿ ಹೊರಟಿತು. ಅಶೋಕ್ ಹಾಗೂ ಮೋಹಿತ್ಗೆ ಸ್ವಲ್ಪ ಕೆಲಸ ಹಚ್ಚಿದರು ಜ್ಯೋತಿ. ಸಂಜೆ ಬಂದು ರಾತ್ರಿಗೆ ಆರ್ಯನ ರೂಮನ್ನು ಅಲಂಕರಿಸಲು ಹೇಳಿದರು. ಅವರಿಗೆ ಯಾಕೆ ಎಂದು ತಿಳಿಯಿತು. ಸರಿ ಆಂಟಿ ಅಂದವರೇ ಅಲ್ಲಿಂದ ಮಾರ್ಕೆಟ್ ಕಡೆ ನಡೆದಿದ್ದರು ಬೇಕಾದವುಗಳನ್ನು ತರಲು. ಕಾರ್ನಲ್ಲಿ ಕಿಟಕಿ ಕಡೆ ಮುಖ ಮಾಡಿ ಕುಂತವಳ ಚಿತ್ತ ಎಲ್ಲೋ ಇತ್ತು. ಅವಳ ಸೀರೆಯ ತುದಿಯನ್ನು ಬೆರಳಿಗೆ ಸುತ್ತುತ್ತಾ ಕುಳಿತಿದ್ದಳು. ಇನ್ನು ಇವನು ರಸ್ತೆ ನೋಡುತ್ತಿದ್ದರೂ ನಮ್ಮ ಮುಂದಿನ ಜೀವನ ಹೇಗೆ ಎಂದು ಯೋಚಿಸುತ್ತಿದ್ದ. ಅವಳನ್ನು ಒಮ್ಮೆ ನೋಡಿದ. ಮಾತನಾಡುವ ಅಂದರೆ ಏನು ಮಾತು, ಹೇಗೆ ಏನು ಗೊತ್ತಾಗದೆ ಎಫ್ ಎಂ ಹಾಕಿದ. ನಿನ್ನಿಂದಲೇ ನಿನ್ನಿಂದಲೇ ಕನಸೊಂದು ಶುರುವಾಗಿದೆ ಸಾಂಗ್ ಬಂದಿತು. ಅವಳು ಇವನನ್ನು ನೋಡಲು ಇವನು ಅವಳನ್ನು ನೋಡಿದ. ತಕ್ಷಣ ಚಾನಲ್ ಚೇಂಜ್ ಮಾಡಿದ. ಎಲ್ಲದರಲ್ಲೂ ಇಂತಹ ಹಾಡುಗಳೇ ಬರ್ತಾ ಇದ್ದಿದ್ದು ನೋಡಿ ಗೊಣಗುತ್ತಾ ಎಫ್ ಎಂ ಅನ್ನು ಆಫ್ ಮಾಡಿದ. ಮಧ್ಯಾಹ್ನ ಎರಡು ಗಂಟೆ ಸಮಯಕ್ಕೆ ಸರಿಯಾಗಿ ದೇವಸ್ಥಾನ ತಲುಪಿದರು. ಪೂಜೆಗೆ ಬೇಕಿದ್ದ ಎಲ್ಲವನ್ನು ಜೋಡಿಸಿ ಇಟ್ಟುಕೊಂಡಿದ್ದರು ಜ್ಯೋತಿ. ಕಾರ್ ನಿಲ್ಲಿಸಿ ಇಬ್ಬರು ಜೊತೆಗೆ ದೇವಸ್ಥಾನದ ಕಡೆ ಹೆಜ್ಜೆ ಹಾಕಿದರು. ಯಾರೇ ಎದುರಿಗೆ ಹೋದರೂ ಹೊಸ ಜೋಡಿಯನ್ನೇ ನೋಡುತ್ತಾ ಹೋಗುತ್ತಿದ್ದರು. ದೇವಸ್ಥಾನದಲ್ಲಿ ಇದ್ದ ಅರ್ಚಕರು ಇವರು ಬಂದಿದ್ದು ನೋಡಿ ಚೆನ್ನಾಗಿದ್ದೀರಾ, ಪ್ರಯಾಣ ಆರಾಮಾಗಿತ್ತಾ ಅಂತ ಕೇಳಿದಾಗ ಇಬ್ಬರು ತಲೆ ಆಡಿಸಿದರು. ನಾನು ಇಷ್ಟೊತ್ತಿಗೆ ಮನೆಗೆ ಹೋಗ್ತಿದ್ದೆ, ಆದರೆ ನೀವು ಬರ್ತೀರಾ ಅಂತ ನಿಮ್ಮ ತಾಯಿ ಫೋನ್ ಮಾಡಿ ತಿಳಿಸಿದರು, ನಿಮಗಾಗಿ ಕಾಯುತ್ತಿದ್ದೆ ಅಂದವರೇ ಪೂಜೆ ಸಾಮಾನುಗಳು ತೆಗೆದುಕೊಂಡು ಗರ್ಭಗುಡಿ ಒಳಗೆ ಹೋದರು. ಇಬ್ಬರು ಕೈ ಮುಗಿದು ಕೆಳಗೆ ಕುಳಿತವರಿಗೆ ಹಿಂದೊಮ್ಮೆ ಎಲ್ಲರೂ ಬಂದಿದ್ದು ಅವಾಗ ಆಡಿದ ಮಾತು ತಮಾಷೆ ಎಲ್ಲ ನೆನಪಾಗಿತ್ತು. ಅದನ್ನೇ ಇಬ್ಬರು ತಮ್ಮಲ್ಲಿ ಮನಸ್ಸಲ್ಲಿ ಮೆಲುಕು ಹಾಕುತ್ತಾ ಕುಳಿತಿದ್ದರು. ಪೂಜೆ ಮಾಡಿ ಮಂಗಳಾರತಿ ತಂದುಕೊಟ್ಟ ಅರ್ಚಕರು ಇಬ್ಬರಿಗೂ ಕುಂಕುಮ ಪ್ರಸಾದ ಕೊಟ್ಟು, ನಾನು ಹಿಂದೆ ಒಮ್ಮೆ ಇಬ್ಬರಿಗೂ ಹೇಳಿದ್ದೆ ನೀವು ಇಬ್ಬರು ಜೀವನ ಪೂರ್ತಿ ಜೊತೆಗೆ ಇರ್ತೀರಾ ಅಂತ, ಅದು ನಿಜ ಆಯಿತು ನೋಡಿ ಎಂದಾಗ ಭಕ್ತಿ ಸಣ್ಣಗೆ ಮುಗುಳು ನಕ್ಕರೆ ಆರ್ಯನಿಗೆ ಕೋಪವೇ ಬಂದಿತ್ತು. ಪ್ರದಕ್ಷಿಣೆ ಎಲ್ಲ ಮುಗಿಸಿ ಬಂದ ಭಕ್ತಿಯನ್ನು ನೋಡಿ ಹೋಗೋಣ ಅಂತ ಹೇಳಿದ ಆರ್ಯ.
ಅನ್ನಪ್ರಸಾದ ಇದೆ, ತಗೊಂಡು ಬನ್ನಿ, ನಮ್ಮ ಮನೆಗೆ ಹೋಗೋಣ, ನಾನು ಅಷ್ಟರಲ್ಲಿ ಬಾಗಿಲು ಹಾಕಿ ಬರ್ತೀನಿ ಅಂತ ಅರ್ಚಕರು ಹೇಳಿ ಕಳುಹಿಸಿದಾಗ ಊಟ ಮಾಡಲು ಬಂದವರನ್ನು ನೋಡುತ್ತಿದ್ದರು ಅಲ್ಲಿದ್ದವರು. ಅವನಿಗೆ ಕೋಪ, ಅವಳಿಗೆ ಇರಿಸು ಮುರಿಸು. ಸ್ವಲ್ಪ ತಿಂದು ಬಂದವರೇ ಅರ್ಚಕರ ಜೊತೆ ಅವರ ಮನೆಗೆ ಹೋಗಿ ಅವರ ಶ್ರೀಮತಿಯವರು ಕೊಟ್ಟಿದ್ದ ಪಾನಕ ಕುಡಿದು ಹೊರಡಲು ಎದ್ದವರನ್ನು ತಡೆದರು ಭಕ್ತಿಗೆ ಬಾಗಿಣ ಕೊಡಲು. ಇದೆಲ್ಲ ಯಾಕೆ ಅಂದವಳಿಗೆ, ಇವಾಗ ನಿಂದು ಮದುವೆ ಆಗಿದೆ, ಇವೆಲ್ಲ ಮುತ್ತೈದೆಯ ಸಂಕೇತ, ಬೇಡ ಅನ್ನಬಾರದು ಅಂದವರೇ ಆರ್ಯ ಕಟ್ಟಿದ ತಾಳಿಗೆ ಕುಂಕುಮ ಹಚ್ಚಿದಾಗ ಅವರನ್ನೇ ನೋಡುತ್ತಿದ್ದ ಆರ್ಯನಿಗೆ ಎದೆಯಲ್ಲಿ ಒಂಥರ ಭಯವಾಗಿತ್ತು. ಇಷ್ಟು ದೊಡ್ಡ ಸ್ಥಾನ ನಾನು ಸರಿಯಾಗಿ ನಿಭಾಯಿಸ್ತೀನ ಅಂತ ಅಲ್ಲಿದ್ದ ಅವರಿಗೆ ತಿಳಿಸಿ ಮನೆ ಕಡೆ ನಡೆದಿದ್ದರು. ಅವರು ಮನೆಗೆ ಬಂದಾಗ ಸಂಜೆಯಾಗಿತ್ತು. ಅವರಿಗೆ ರೆಸ್ಟ್ ಮಾಡಲು ಹೇಳಿದರು ಜ್ಯೋತಿ. ಅದರಂತೆ ಇಬ್ಬರು ರೂಮ್ಗೆ ತೆರಳಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದರು. ರಾತ್ರಿ ಸಿಹಿ ಅಡುಗೆ ಮಾಡಿದ ನಂತರ ಜ್ಯೋತಿ ಅವರು ಆರ್ಯ ರೂಮ್ಗೆ ಬಂದು ಅವನಿಗೆ ವೈಟ್ ಶರ್ಟ್ ಮತ್ತು ವೈಟ್ ಪಂಚೆ ಕೊಟ್ಟು ರೆಡಿಯಾಗಿ ಕೆಳಗೆ ಬರಲು ಹೇಳಿದಾಗ ಅವನಿಗೆ ಈ ಟೈಮ್ನಲ್ಲಿ ತನ್ನ ತಾಯಿ ರೆಡಿಯಾಗಲು ಹೇಳಿದ್ದು ಯಾಕೆ ಎಂದು ತಿಳಿಯಿತು. ಅಮ್ಮ ಏನಿದೆಲ್ಲ ಅಂದವನಿಗೆ, ಮದುವೆ ಹೇಗೆ ಆಗಿರಲಿ, ಆದರೆ ನಾವು ಮಾಡಬೇಕಿರುವ ಶಾಸ್ತ್ರಗಳನ್ನು ಬಿಡೋಕೆ ಆಗಲ್ಲ, ಸುಮ್ಮನೆ ರೆಡಿಯಾಗಿ ಬಾ ಅಂದವರೇ ಅಲ್ಲಿಂದ ಭಕ್ತಿ ಇದ್ದ ರೂಮ್ಗೆ ಬಂದರು. ಅಲ್ಲಿ ಮೀನ ಭಕ್ತಿಯನ್ನು ರೆಡಿ ಮಾಡುತ್ತಿದ್ದರು. ಅವಳ ಮುಖದಲ್ಲಿ ಭಯವೇ ತುಂಬಿತ್ತು. ಜ್ಯೋತಿ ಅವರನ್ನು ನೋಡಿದ ಭಕ್ತಿ ಅವರನ್ನು ತಬ್ಬಿ ಹಿಡಿದು ಅಳುತ್ತಾ, ಅತ್ತೆ ನನಗೆ ಭಯ ಆಗ್ತಿದೆ, ಇದೆಲ್ಲ ಬೇಡ ಪ್ಲೀಸ್ ಅಂದಾಗ, ಭಯ ಯಾಕೆ, ನನ್ನ ಮಗೇನು ಹುಲಿನ ಸಿಂಹನ, ನೀವು ಬೇಕು ಅಂದರೂ ಬೇಡ ಅಂದರೂ ನಾವು ಮಾಡಬೇಕಿರೋ ಕೆಲಸ ಒಂದು, ಶಾಸ್ತ್ರನ ಬಿಡೋಕೆ ಆಗಲ್ಲ ಪುಟ್ಟ, ಅಳೋದು ಯಾಕೆ, ಅವನಿಗೂ ಗೊತ್ತಿದೆ, ಅವನೇನು ನಿನ್ನ ಯಾವುದಕ್ಕೂ ಬಲವಂತ ಮಾಡಲ್ಲ ಆಯ್ತಾ, ಅವನಿಗೂ ಈ ಹೊಸ ಜೀವನಕ್ಕೆ ಹೊಂದಿಕೊಳ್ಳೋಕೆ ಟೈಮ್ ಬೇಕಾಗುತ್ತೆ, ನೀನು ಅಳೋದು ಎಲ್ಲ ಮಾಡಬೇಡ ಕಣೋ, ಕಣ್ಣೊರೆಸಿಕೊ ಅಂತ ಅವಳನ್ನು ಸಮಾಧಾನಿಸಿ ಊಟ ಮಾಡಿ ಅಂತ ಅವಳನ್ನು ಕರೆದುಕೊಂಡು ಹೋದರು. ಅವರು ಇಬ್ಬರು ಊಟ ಮಾಡುವಾಗ ಬಂದ ಮೋಹಿತ್ ಅಶೋಕ್ ಸೀದಾ ಆರ್ಯ ರೂಮ್ಗೆ ಹೋದವರೇ ಅವನ ರೂಮನ್ನು ಹೂವಿನಿಂದ ಅಲಂಕಾರ ಮಾಡಿದರು. ಊಟ ಮುಗಿಸಿ ಹಾಲ್ನಲ್ಲಿ ಸೋಫಾ ಮೇಲೆ ಕುಳಿತಿದ್ದ ಆರ್ಯನ ಹತ್ತಿರ ಬಂದವರೇ, ಏನೋ ನನಗೆ ಮೊದಲು ಹಳ್ಳಕ್ಕೆ ಬೀಳ್ತೀಯ ಅಂತ ಹೇಳಿದ್ದೆ, ನೀನೇ ಹಳ್ಳಕ್ಕೆ ಬಿದ್ದುಬಿಟ್ಟೆ ಅಂತ ತಮಾಷೆ ಮಾಡಿದಾಗ ಎಲ್ಲರೂ ನನ್ನ ಪರಿಸ್ಥಿತಿ ಗೊತ್ತಿದ್ರು ತಮಾಷೆ ಮಾಡಿ ಕಾಲು ಹಿಡಿ ಎಳೆಯೋಕೆ ನೋಡ್ತಿದ್ದೀರಾ ನನ್ನ ಮಕ್ಕಳ್ರ, ಇದೇ ನಿಮಗೆಲ್ಲ ಅಂತ ಕೋಪದಿಂದ ನುಡಿದಾಗ, ಹೋಗ್ಲಿ ಬಿಡೋ, ಅದಕ್ಕೆ ಯಾಕೆ ಬೇಜಾರಾಗ್ತೀಯ, ಹೇಗೋ ಮದುವೆ ಆಗಿದೆ, ಈ ಕೋಪ ಕಡಿಮೆ ಮಾಡಿಕೊಂಡು ಹೊಸ ಲೈಫ್ನ ಎಂಜಾಯ್ ಮಾಡು ಅಂತ ಅಂದಾಗ ಅವರನ್ನು ದುರುಗುಟ್ಟಿ ನೋಡಿ ರೂಮ್ ಕಡೆ ನಡೆದಿದ್ದ. ನಿಲ್ಲೋ ಆರ್ಯ ಅಂತ ಅವನಿಂದೇನೆ ಹೋದವರೇ, ಆರ್ಯ ಕೋಪ ಮಾಡ್ಕೊಂಬೇಡ, ಭಕ್ತಿನೂ ನಿಂಗೆ ಗೊತ್ತಿಲ್ಲದೆ ಇರೋಳಲ್ಲ, ಅವಳ ಹತ್ರ ರೂಢಾಗಿ ನಡ್ಕೊಂಬೇಡ, ಅವಳಿಗೆ ಜೋರು ಮಾಡಬೇಡ, ಪರಿಸ್ಥಿತಿ ಹೇಗೆ ನಿಮ್ಮಿಬ್ಬರನ್ನು ಒಂದು ಮಾಡಿರಲಿ, ಆದರೆ ಇವಾಗ ನೀವಿಬ್ಬರು ಗಂಡ ಹೆಂಡತಿ, ಅವಳಿಗೆ ನೀನೇ ಎಲ್ಲ, ಸೊ ಪ್ಲೀಸ್ ಅವಳ ಜೊತೆ ಹೊಂದ್ಕೊಂಡು ಹೋಗೋ ಅಂತ ಮೋಹಿತ್ ಹೇಳಿದಾಗ, ಹೇಗೋ ಹೊಂದ್ಕೊಳ್ಳೋದು, ನನಗೆ ಇದೆಲ್ಲ ಕನಸಾಗಿರಬಾರ್ದ ಅಂತ ಅನಿಸ್ತಿದೆ, ಅವಳನ್ನು ಯಾವತ್ತೂ ಕೆಟ್ಟ ಭಾವನೆಯಿಂದ ನೋಡೇ ಇಲ್ಲ.
ಇದ್ದಕ್ಕಿದ್ದ ಹಾಗೆ ಒಂದೇ ರಾತ್ರಿ ಒಳಗೆ ಹೆಂಡತಿಯಾದರೆ ಹೇಗೋ ಹೊಂದ್ಕೊಳ್ಳೋದು ನಿಜವಾಗ್ಲೂ ಕಷ್ಟ ಆಗುತ್ತೋ ನನಗೆ, ಕಲ್ಪಿಸೋಕ್ಕೂ ಸಾಧ್ಯ ಆಗಲ್ಲ ಅಂತ ಹೇಳಿದಾಗ ಹೊಂದಿಕೊಳ್ಳಬೇಕು ಆರ್ಯ, ಇಲ್ಲಾಂದರೆ ಜೀವನ ನಡೆಯೋದಿಲ್ಲ. ನೋಡು, ಇಂಥ ರಾತ್ರಿಗಳು ನಿಮ್ಮ ನಡುವೆ ತುಂಬ ಬರ್ತವೆ. ಆದರೆ ನೀವಿಬ್ಬರೂ ಒಬ್ಬರಿಗೊಬ್ಬರು ಅರ್ಥ ಮಾಡಿಕೊಳ್ಳಿ. ಮನಸ್ಸುಗಳು ಮೊದಲು ಬೆರೀಬೇಕು, ಜೊತೆಯಾಗಿ ಬಾಳೋ ಆಸೆಗಳು ನಿಮ್ಮಲ್ಲಿ ಇರಬೇಕು. ಅವಳಿಗೆ ನಿಂಗೆ ಇದಕ್ಕೆಲ್ಲ ಟೈಮ್ ಬೇಕಾಗುತ್ತೆ, ಟೈಮ್ ತಗೊಳ್ಳಿ, ಆದರೆ ಯಾವುದೇ ಮನಸ್ತಾಪ ಮಾಡ್ಕೊಳ್ಳೋಕೆ ಹೋಗಬೇಡಿ ಆಯಿತಾ ಅಂತ ಹೇಳಿದಾಗ ಹೋಗ್ರೋ, ಒಂದು ಅರ್ಥ ಆಗ್ತಿಲ್ಲ ನನಗೆ, ನನ್ನ ಲೈಫ್ ಬಗ್ಗೆ ನನಗೆ ಕ್ಲಾರಿಟಿನೇ ಇಲ್ಲ ಅಂತ ಸಿಡಿಕುತ್ತಾ ಹೇಳಿದ. ಇತ್ತ ಭಯದಲ್ಲಿ ನಿಂತವಳ ಕೈಗೆ ಹಾಲಿನ ಲೋಟ ಕೊಟ್ಟು ಮೇಲೆ ಕಳುಹಿಸಿದರು ಜ್ಯೋತಿ. ಅವರ ಮುಖವನ್ನು ದೀನವಾಗಿ ಹೋಗಲ್ಲ ಎಂಬಂತೆ ನೋಡಿದಾಗ ಏನೂ ಆಗಲ್ಲ, ಧೈರ್ಯವಾಗಿ ಹೋಗು ಅಂತ ಹೇಳಿದರು. ಒಂದೊಂದೇ ಮೆಟ್ಟಿಲನ್ನು ಭಯದಲ್ಲಿ ಹತ್ತಿ ಮೆಲ್ಲ ಹೋದವಳು ಬಾಗಿಲ ಬಳಿ ಹೋಗಿ ಸುಮ್ಮನೆ ನಿಂತಿದ್ದಳು. ಹೋಗು ಅಂತ ಸನ್ನೆ ಮಾಡಿದ ಮೀನಾ ಅವರು ಅವಳು ಇನ್ನೂ ಅಲ್ಲೇ ನಿಂತಿದ್ದು ನೋಡಿ ತಲೆ ಚಚ್ಚಿಕೊಳ್ಳುತ್ತಾ ಮೇಲೆ ಬಂದು ರೂಮ್ ಬಾಗಿಲು ತಳ್ಳಿ ಅವಳನ್ನು ಒಳಗೆ ಬಿಟ್ಟವರೇ, ಅಶೋಕ್ ಮೋಹಿತ್ ನೀವು ಬನ್ನಿ ಅಂತ ಹೇಳಿ ಆರ್ಯ ಭಕ್ತಿ ಬಾಗಿಲು ಹಾಕೊಳ್ಳಿ ಅಂತ ಹೇಳಿದರು. ಮಗ ಆಲ್ the best, ಹುಷಾರಾಗಿ ಹ್ಯಾಂಡಲ್ ಮಾಡು ಅಂತ ಆರ್ಯ ಕಿವಿಯಲ್ಲಿ ಹೇಳಿದ ಅಶೋಕ್. ಜಾಡಿಸಿ ಒದ್ದ ಅಂದರೆ ಮಗನೇ ಮುಚ್ಕೊಂಡು ಹೋಗು ಅಂತ ಹೇಳಿದಾಗ ಹೋಗ್ತೀವಪ್ಪ, you carry on enjoy ಅಂತ ಹೇಳಿ ಬಂದವರೇ ಭಕ್ತಿ ಬಾಯ್ ಕಣೆ ಅಂತ ಹೇಳಿ ಹೋಗಿದ್ದರು. ಅವರು ಹೊರಗೆ ಬಂದಾಗ ಅಲ್ಲಿಂದ ಮೀನಾ ಭಕ್ತಿ ಬೋಲ್ಟ್ ಹಾಕೊಳ್ಳಮ್ಮ ಅಂತ ಹೇಳಿ ಬಾಗಿಲು ಹಾಕಿಕೊಂಡು ಹೋದರು. ನಡುಗುತ್ತಲೇ ಬಾಗಿಲು ಮುಚ್ಚಿದ ಭಕ್ತಿ ರೂಮ್ ಸುತ್ತಲೂ ನೋಡಿದಳು. ಮಂಚದ ಮೇಲಿನ ಮಲ್ಲಿಗೆ ಕನಕಾಂಬರ ಹೂವಿನ ಅಲಂಕಾರ, ಹಾಸಿಗೆ ಮೇಲಿನ ಗುಲಾಬಿ ದಳಗಳಿಂದ ಮಾಡಿದ ಆರ್ಟ್, ಒಳಗಿನ ಎ ಬಿ ಅಂತ ಬರೆದಿದ್ದ ಅಕ್ಷರ, ರೂಮ್ ಫ್ರೆಶ್ನರ್ ವಾಸನೆ ಅವಳಿಗೆ ಹಿಂಸೆ ಅನಿಸುತ್ತಿತ್ತು. ತಲೆ ಮೇಲೆ ಕೈ ಒತ್ತು ಕುಳಿತಿದ್ದ ಆರ್ಯನಿಗೆ ಕಿಟಕಿಯಿಂದ ತಂಪು ಗಾಳಿ ಬೀಸುತ್ತಿದ್ದರೂ ಮುಖದ ಮೇಲೆ ಸಣ್ಣಗೆ ಬೆವರಿನ ಹನಿಗಳು ಮೂಡಿದವು. ಕೈಯಿಂದ ಒರೆಸಿಕೊಂಡವನೇ ಯಾಕೋ ಮೊದಲ ಬಾರಿಗೆ ತುಂಬ ಅಂದರೆ ತುಂಬ ಭಯವಾಗುತ್ತಿತ್ತು. ಅವನ ಹತ್ತಿರ ಬಂದವಳೇ ಅವನ ಎದುರು ನಿಂತಳು. ಭಯಕ್ಕೋ ಹೆದರಿಕೆಗೋ ಮುಜುಗರಕ್ಕೋ ಅವಳಿಗೆ ಗೊತ್ತಿಲ್ಲದೆ ಕಣ್ಣುಗಳು ತುಂಬಿ ಬಂದಿದ್ದವು. ತನ್ನ ಬಳಿ ಬಂದು ನಿಂತವಳನ್ನು ತಲೆ ಎತ್ತಿ ನೋಡಿದ. ಬಿಳಿ ಬಣ್ಣದ ಸೀರೆಯಲ್ಲಿ ಮುದ್ದು ಗೊಂಬೆಯಂತೆ ಕಾಣುತ್ತಿದ್ದಳು. ಎದ್ದು ನಿಂತವನೇ ಅವಳ ಕೈಯಲ್ಲಿ ಇದ್ದ ಹಾಲಿನ ಲೋಟವನ್ನು ಅವನೇ ತೆಗೆದುಕೊಂಡು ಅಲ್ಲಿದ್ದ ಟೇಬಲ್ ಮೇಲೆ ಇಟ್ಟಿದ್ದ. ಅವಳ ಕೈಗಳು ಭಯದಲ್ಲಿ ನಡುಗುತ್ತಿದ್ದವು, ತುಟಿಗಳು ಅದುರುತ್ತಿದ್ದವು. ಅವಳನ್ನು ನೋಡಿ ಏನು ಮಾತಾಡೋದು ಏನು ಹೇಳೋದು ಅವನಿಗೆ ತಿಳಿಯದೆ ಒಮ್ಮೆಲೆ ಮಲಗು ಅಂದಿದ್ದ. ಅವನ ಮಾತಿನ ಅರ್ಥ ಕಲ್ಪಿಸಿಕೊಂಡವಳೆ ಭಯದಲ್ಲಿ ಅವನ ಕಡೆ ನೋಡುತ್ತಾ ಹಾ ಅಂತ ಗಾಬರಿಯಿಂದ ಅವನ ಮುಖವನ್ನು ನೀರು ತುಂಬಿಕೊಂಡಿದ್ದ ದೊಡ್ಡ ಕಣ್ಣು ಬಿಟ್ಟು ಬಾಯಿ ಬಿಟ್ಟು ನೋಡಿದಳು. ಅವಳ ಗಾಬರಿ ಅರ್ಥ ಮಾಡಿಕೊಂಡವನೇ, ಏ ನೀನು ಏನೇನೋ ತಿಳ್ಕೊಂಬೇಡ, ನಾನು ಹೇಳಿದ್ದು ನೀನು ಮಂಚದ ಮೇಲೆ ಮಲಗು, ನಾನು ಸೋಫಾ ಮೇಲೆ ಮಲ್ಕೊಂತೀನಿ ಅಂದವನೇ ಅವಳನ್ನು ಮೇಲಿಂದ ಕೆಳಗೆ ಒಮ್ಮೆ ನೋಡಿ ಸೋಫಾ ಮೇಲೆ ಆ ಕಡೆ ತಿರುಗಿ ಕಣ್ಣನ್ನು ಗಟ್ಟಿಯಾಗಿ ಮುಚ್ಚಿಕೊಂಡು ಮಲಗಿದ್ದ.
ಅವನ ನಡೆ ಇವಳಿಗೆ ಏನೂ ಅನಿಸಲಿಲ್ಲ. ಅವಳ ಜೀವನ ದಿಕ್ಕು ಯಾವೆಡೆಗೆ ಹೋಗುತ್ತಿದೆ ಅಂತ ನೆನೆದು ಅವಳ ದುಃಖ ಹೆಚ್ಚಾಗಿತ್ತು. ಲೈಟ್ ಆಫ್ ಮಾಡಿ ಮಂಚದ ಕಾಲಿಗೆ ಒರಗಿದವಳೆ ಬಾಯಿ ಮುಚ್ಚಿಕೊಂಡು ಅಳುತ್ತಿದ್ದಳು. ಅವಳ ನೋವು, ದುಃಖ ಎಲ್ಲ ಕಣ್ಣೀರಿನ ಮೂಲಕ ಹೊರಬರುತ್ತಿತ್ತು. ಅವಳ ಅಳು ಕೇಳಿಸದಿದ್ದರೂ ಕಾಣಿಸದಿದ್ದರೂ ನರಳುವಿಕೆ ಬಿಕ್ಕಳಿಕೆ ಕೇಳಿ ನಿದ್ದೆ ಬರದಿದ್ದರೂ ಯೋಚಿಸುತ್ತಾ ಕಣ್ಣು ಮುಚ್ಚಿದ ಆರ್ಯ ಎದ್ದು ಲೈಟ್ ಹಾಕಿದವನೇ ಅವಳ ಅಳು ಕಂಡು ಗಾಬರಿಯಿಂದ ಅವಳ ಬಳಿ ಬಂದು ಯಾಕೆ ಅಳುತ್ತಿದ್ದೀಯಾ, ಏನಾಯ್ತೆ ಅಂದಿದ್ದ. ಅವಳು ಬಿಕ್ಕಿ ಬಿಕ್ಕಿ ಅಳುತ್ತಿದ್ದಳು. ಅಲ್ಲೇ ಇದ್ದ ವಾಟರ್ ಬಾಟಲ್ ತಂದು ಅವಳಿಗೆ ನೀರು ಕುಡಿಸಿದ. ಇಷ್ಟೊಂದು ಅಳುವಂಥದ್ದು ಏನಾಯಿತು ಅಂದಾಗ ಸ್ವಲ್ಪ ಅಳು ನಿಲ್ಲಿಸಿದವಳೆ, ನನ್ನ ಕ್ಷಮಿಸಿ ಬಿಡು ಆರ್ಯ, ನನ್ನಿಂದ ನಿನ್ನ ಆಸೆ ಕನಸು ಎಲ್ಲ ಹಾಳಾಗೋಯ್ತು. ಪಾಪಿ ನಾನು, ಪಾಪಿ. ಒಬ್ಬರ ಜೀವನ ಕಿತ್ಕೊಂಡಿದ್ದು ಸಾಲದು ಅಂತ ನಿನ್ನ ಜೀವ ನಾನು ಹಾಳು ಮಾಡಿಬಿಟ್ಟೆ. ದಯವಿಟ್ಟು ನನ್ನ ಕ್ಷಮಿಸು ಅಂದಳು ಅಳುತ್ತಾ. ಅದೆಲ್ಲ ಬೆಳಗ್ಗೆ ಮಾತಾಡೋಣ, ಇವಾಗ ಅಳು ಬಿಟ್ಟು ಸುಮ್ಮನೆ ಮಲ್ಕೋ, ಎದ್ದೇಳು ಅಂತ ಅವಳನ್ನು ಹೇಳಿಸಿದವ ಮಂಚದ ಮೇಲೆ ಕೂರಿಸಿ ಏನು ಯೋಚನೆ ಮಾಡದೆ ಸುಮ್ಮನೆ ಮಲ್ಕೋ ಅಂತ ಹೇಳಿ ಇನ್ನು ಸ್ವಲ್ಪ ನೀರು ಕುಡಿಸಿ ಮಲಗಿಸಿದ. ಅವನನ್ನು ನೋಡಿದವಳಿಗೆ ಮತ್ತಷ್ಟು ದುಃಖ ಹೆಚ್ಚಿ ಕಣ್ಣೀರು ಬರಲು ಬಾಯಿ ಮುಚ್ಚಿಕೊಂಡು ಮಲ್ಕೊಂತೀಯಾ ಇಲ್ಲ ತೆಗೆದು ಎರಡು ಬಾರಿಸ್ಲಾ ಅಂತ ರೇಗಿದಾಗ ಒಮ್ಮೆಲೆ ಕಣ್ಣು ಮುಚ್ಚಿದಳು. ಅವಳನ್ನು ಮಲಗಲು ಬಿಟ್ಟು ಬಾಲ್ಕನಿಯಲ್ಲಿ ಬಂದು ನಿಂತವನಿಗೆ ತಲೆ ಸಿಡಿದು ಹೋಗುವಂತೆ ಆಗಿತ್ತು. ಸ್ವಲ್ಪ ಹೊತ್ತು ಗಾಳಿಗೆ ಮೈಯೊಡ್ಡಿ ನಿಂತವನೇ ರೂಮ್ಗೆ ಬಂದು ಮುದುರಿಕೊಂಡು ಮಲಗಿದ್ದವಳಿಗೆ ಬ್ಲಾಂಕೆಟ್ ಹೊದಿಸಿ ತಾನು ಹೋಗಿ ಸೋಫಾ ಮೇಲೆ ಮಲಗಿದ್ದ. ಎಷ್ಟು ಒದ್ದಾಡಿದರೂ ಅವನಿಗೆ ನಿದ್ದೆ ಹತ್ತಿರ ಸುಳಿಯಲಿಲ್ಲ. ಸೋಫಾ ಮೇಲೆ ಮಲಗಲು ಆಗದೆ ಒದ್ದಾಡುತ್ತಾ ಇದ್ದವನಿಗೆ ಅದು ಯಾವಾಗ ನಿದ್ದೆ ಬಂದಿತ್ತೋ ಅವನಿಗೆ ತಿಳಿಯದೆ. ಮರುದಿನ ಬೆಳಗ್ಗೆ ಬೇಗ ಎದ್ದ ಭಕ್ತಿ ತನ್ನ ಎದುರಿಗೆ ಸೋಫಾ ಮೇಲೆ ಮಲಗಿ ಗಾಢವಾದ ನಿದ್ದೆಯಲ್ಲಿ ಇದ್ದ ಆರ್ಯನನ್ನು ನೋಡಿದಳು. ನನ್ನಿಂದ ಎಲ್ಲರಿಗೂ ನೋವು, ಬೇಜಾರು ಅಂತ ಅಂದುಕೊಂಡವಳೆ ಬ್ಯಾಗ್ನಲ್ಲಿ ಇದ್ದ ತನ್ನ ಬಟ್ಟೆ ತೆಗೆದುಕೊಂಡು ಬಾತ್ರೂಮ್ ಸೇರಿದಳು. ಸ್ವಲ್ಪ ಹೊತ್ತಿನ ಬಳಿಕ ಸ್ನಾನ ಮಾಡಿ ಕೂದಲನ್ನು ಟವೆಲ್ನಿಂದ ಸುತ್ತಿದ ಭಕ್ತಿ ಕನ್ನಡಿ ಮುಂದೆ ನಿಂತು ಹಣೆಗೆ ಸಿಂಧೂರ ಇಡುತ್ತಿದ್ದಳು. ನಿದ್ದೆ ಮಂಪರಿನಲ್ಲಿ ಅರ್ಧ ಕಣ್ಣು ಬಿಟ್ಟವನಿಗೆ ಕನ್ನಡಿ ಮುಂದೆ ನಿಂತಿದ್ದವಳ ದರ್ಶನವಾಗಿತ್ತು. ತದೇಕ ಚಿತ್ತದಿಂದ ಅವಳನ್ನೇ ನೋಡುತ್ತಿದ್ದವ ಒಮ್ಮೆಲೆ ಅವಳು ತಿರುಗಿ ನೋಡಲು ತನ್ನ ನೋಟ ಬದಲಿಸಿದ. ಎದ್ದೇಳುತ್ತಾ ಕುಳಿತವನಿಗೆ ಕತ್ತು ತನ್ನ ನೋವನ್ನು ತೋರಿಸಿತು. ಹಾ ಎನ್ನುತ್ತಾ ಕತ್ತಿನ ಬಳಿ ಕೈಯಿಟ್ಟು ಮುಖ ಕಿವುಚಿದ. ಏನಾಯಿತು ಅಂದಳು. ಸೋಫಾ ಮೇಲೆ ಮಲ್ಕೊಂಡಿದ್ದಕ್ಕೆ ಕತ್ತು ನೋವಾಗಿದೆ ಅಂತ ಹೇಳಿದ. ಪೇನ್ ಕಿಲ್ಲರ್ ಸ್ಪ್ರೇ ಇಲ್ವಾ ಅಂತ ಕೇಳಿದಾಗ ಅಮ್ಮನ ಹತ್ತಿರ ಇರಬೇಕೇನೋ ಅಂದವನೇ ಎದ್ದನು. ಕಾಫಿ ತರಲಾ ಅಂತ ಕೇಳಿದವಳಿಗೆ ಬೇಡ ಅಂತ ಹೇಳುತ್ತಾ ಬಂದು ಬೆಡ್ ಮೇಲೆ ಮಲಗಿದ್ದ. ಕೆಳಗೆ ಬಂದ ಭಕ್ತಿ ನಿನ್ನೆ ಅವಳತ್ತೆ ಹೇಳಿದಂತೆ ರಂಗೋಲಿ ಹಾಕಿ ದೇವರ ದೀಪ ಹಚ್ಚಿ ಅವರ ಜೊತೆ ತಿಂಡಿ ಮಾಡಲು ನಿಂತಳು. ಅಂದು ತಿಂಡಿ ತಿಂದು ಜ್ಯೋತಿ ಅವರು ಎಷ್ಟು ಬೇಡ ಅಂದರೂ ಆಫೀಸಿಗೆ ಹೊರಟು ನಿಂತಿದ್ದ ಆರ್ಯ. ಮದುವೆಯಾಗಿ ಎರಡು ದಿನ ಆಗಿಲ್ಲ, ಈಗಲೇ ಆಫೀಸ್ಗೆ ಹೋದರೆ ಹೇಗೋ, ಅವಳಿಗೆ ಬೇಜಾರಾಗಲ್ವಾ, ಎಲ್ಲಾದರೂ ಹೊರಗಡೆ ಕರ್ಕೊಂಡು ಹೋಗ್ಬಾರ್ದಾ ಅಂದಾಗ ಅವಳನ್ನು ನೋಡಿದ. ಸುಮ್ಮನೆ ತಲೆ ತಗ್ಗಿಸಿ ನಿಂತಿದ್ದಳು. ಸಂಡೇ ಯಾವಾಗಲಾದರೂ ಹೋದರೆ ಆಯಿತು ಬಿಡಮ್ಮ, ಇನ್ಮುಂದೆ ಹೋಗೋದು ಬರೋದು ಇದ್ದಿದ್ದೆ ಅಂದವನೇ ಕೆಲಸದ ಕಡೆ ಮುಖ ಮಾಡಿದ.
ಟೀ ಅಂಗಡಿ ಹತ್ತಿರ ಸ್ನೇಹಿತರ ಜೊತೆ ಕುಳಿತಿದ್ದ ಆರ್ಯ, ಮಗ ಹೆಂಗಿತ್ತು ಫಸ್ಟ್ ನೈಟ್ ಅಂದವನಿಗೆ, ಮುಚ್ಕೊಂಡು ಕುತ್ಕೋ ಮಗನೇ, ಇಲ್ಲ ನನ್ನ ಹತ್ರ ಕೊಲೆ ಆಗೋಗ್ತೀಯಾ ಅಂತ ರೇಗಿದ ಆರ್ಯ. ಬಿಡೋ ಮಗ, ತಮಾಷೆ ಮಾಡಿದ್ದು ಅಷ್ಟೇ ಅಂತ ಹೇಳಿದ. ಮುಂದಿನ ದಿನಗಳು ಹೇಗೋ ಏನೋ ಒಂದು ಗೊತ್ತಾಗ್ತಿಲ್ಲ, ಏನ್ರೋ ಮಾಡೋದು ಅಂದವನಿಗೆ, ಎಲ್ಲ ನಿಧಾನಕ್ಕೆ ಸರಿ ಹೋಗುತ್ತೆ ಬಿಡೋ, ಜಾಸ್ತಿ ಯೋಚನೆ ಮಾಡಬೇಡ ಅಂತ ಹೇಳಿದರು. ಮೀನಾ ಅವರು ಅವರ ಊರಿಗೆ ಹೋಗಿದ್ದರು. ಅವನು ಕತ್ತು ನೋವು ಎಂದು ಹೇಳಿದ್ದಕ್ಕೆ ಮಂಚದ ಮೇಲೆ ಮಲಗಲು ಹೇಳಿದಳು ಭಕ್ತಿ. ಬೆಡ್ ದೊಡ್ಡದಿದೆ, ಇಲ್ಲೇ ಮಲ್ಕೋ ಆರ್ಯ, ನಿಂಗೆ ಅಲ್ಲಿ ಅಭ್ಯಾಸ ಇಲ್ಲ, ಸುಮ್ಮನೆ ನೋವು ಯಾಕೆ ಅಂದಾಗ ಅವನಿಗೂ ಅದೇ ಸರಿ ಅನಿಸಿ ಅವಳ ಮುಖ ನೋಡಿದ. ನಾನು ಬೇಕಿದ್ರೆ ಅಲ್ಲಿ ಮಲ್ಕೊಂತೀನಿ ಅಂದಾಗ, ಬೇಡ, ಇಲ್ಲೇ ಜಾಗ ಆಗುತ್ತೆ ಅಂತ ಹೇಳಿದ. ಭಕ್ತಿ ಅಮ್ಮನ ಮನೆಗೆ ಹೋಗುವ ವಿಚಾರವನ್ನು ಜ್ಯೋತಿ ಆರ್ಯನಿಗೆ ಹೇಳಿದರು. ಆರ್ಯ, ಭಕ್ತಿ ಅಮ್ಮ ಕಾಲ್ ಮಾಡಿದ್ರು, ಮಗಳು ಅಳಿಯನ್ನ ಕಳಿಸಿಕೊಡಿ ಅಂತ, ಬೇಕಿದ್ರೆ ಅವರ ಅಕ್ಕ ಕಳಿಸುತ್ತಾರಂತೆ ನಿಮ್ಮನ್ನು ಶಾಸ್ತ್ರೋಕ್ತವಾಗಿ ಕರೆಯೋಕೆ ಅಂದಾಗ, ಮತ್ತೇನು ಕರೆಯೋಕೆ ಬರೋದು, ನಾನೇ ಹೋಗಿ ಬಿಟ್ಟು ಬರ್ತೀನಿ ಅಂದವನಿಗೆ, ಬರೀ ಬಿಟ್ಟು ಬರೋದು ಅಲ್ಲ, ನೀನು ಒಂದೆರಡು ದಿನ ಇದ್ದು ಬಾ ಅಂದಾಗ ಕೋಪದಲ್ಲಿ ಅವರಮ್ಮನ ಮುಖ ನೋಡಿದ. ಅವರು ಕಣ್ಣಲ್ಲಿ ಅಡುಗೆ ಮನೆ ಕಡೆ ಭಕ್ತಿ ಅಂತ ತೋರಿಸಿದಾಗ ಅವಳು ಅಲ್ಲಿದ್ದಾಳೆ ಅಂತ ತಿಳಿದವ ಕೋಪ ನುಂಗಿಕೊಂಡು ಸರಿ ಅಂದಿದ್ದ. ಮದುವೆಯಾಗಿ ವಾರಗಳ ಮೇಲಾದರೂ ಮೊದಲ ಎರಡು ದಿನ ಅವನೊಡನೆ ಮಾತನಾಡಿದ್ದು ಬಿಟ್ಟರೆ ಅವಳು ಅವನ ಜೊತೆ ಮಾತನಾಡುವುದಕ್ಕೆ ಹೋಗಲಿಲ್ಲ. ಬೆಳಿಗ್ಗೆ ಅವನಿಗೆ ಕಾಫಿ ಕೊಟ್ಟು ಅಲ್ಲಿ ನಿಲ್ಲದೆ ಕೆಳಗೆ ಬರೋಳು. ಅವನು ಸ್ನಾನಕ್ಕೆ ಹೋದಾಗ ಬಟ್ಟೆ ಜೋಡಿಸಿಡುವುದು, ಮೌನವಾಗಿ ತಿಂಡಿ ಬಡಿಸುವುದು, ಸಂಜೆ ಬಂದವನಿಗೆ ತಿನ್ನಲು ಸ್ನ್ಯಾಕ್ಸ್, ಕಾಫಿ ಕೊಡೋದು, ರಾತ್ರಿ ಊಟಕ್ಕೆ ನೀಡುವುದು, ಅವನು ಮಲಗಿದ್ದ ಮೇಲೆ ಕೋಣೆ ಸೇರುವುದು, ಇದಿಷ್ಟು ಅವಳ ಕೆಲಸ ಎಂಬಂತೆ ಮಾಡುತ್ತಿದ್ದಳು. ಅವನ ಜೊತೆ ಮಾತಿನ ಕೆಲಸಕ್ಕೆ ಹೋಗಲಿಲ್ಲ. ಅವಳಲ್ಲಿ ಇದ್ದ ಒಂದು ಹಿಂಜರಿಕೆ ಅವಳನ್ನು ಆರ್ಯ ಮುಂದೆ ನಿಲ್ಲಲು ಬಿಡುತ್ತಿರಲಿಲ್ಲ. ಇವನು ಅವಳ ಯಾವ ಕೆಲಸಕ್ಕೂ ಬೇಡ ಎನ್ನಲಿಲ್ಲ. ಅವಳು ಇಟ್ಟಿದ್ದ ಬಟ್ಟೆಯನ್ನೇ ತೊಟ್ಟು ಬರುತ್ತಿದ್ದ. ಅವಳು ಬಡಿಸಿದ್ದಷ್ಟು ತಿಂದು ಅವಳನ್ನು ನೋಡಿ ಅವರಮ್ಮನಿಗೆ ಹೇಳಿ ಆಫೀಸ್ ಕಡೆ ಹೋಗುತ್ತಿದ್ದ. ಅವಳು ತನ್ನೊಡನೆ ಮಾತನಾಡದೆ ಇರೋದಕ್ಕೆ ಅವಳ ಮುಜುಗರವೇ ಕಾರಣ ಎಂಬುದು ಅರಿತಿದ್ದ. ಆಫೀಸ್ಗೆ ಹೋದರೂ ಮನದಲ್ಲಿ ಚಿಂತೆ, ತಲೆಯಲ್ಲಿ ಯೋಚನೆ, ಏನು ಮಾಡಲಿ ಎಂದು ತಿಳಿದರೂ ತಿಳಿಯದಂತೆ ತಲೆ ಕೆಡಿಸಿಕೊಳ್ಳುತ್ತಿದ್ದ. ಸಂಜೆ ಬಂದಾಗ ಅವಳು ಕೊಟ್ಟ ಟೀ ಕಾಫಿ ಯಾವುದೋ ಒಂದು ಕುಡಿದು ರೂಮ್ ಸೇರುತ್ತಿದ್ದ. ರಾತ್ರಿ ಊಟ ನಂತರ ಸ್ವಲ್ಪ ಹೊತ್ತು ಟಿವಿ ನೋಡಿ ಮಲಗಲು ಹೋಗುತ್ತಿದ್ದ. ಅವನು ಬಂದು ಎಷ್ಟೋ ಹೊತ್ತಿಗೆ ರೂಮ್ ಸೇರುತ್ತಿದ್ದವಳು ಅವನು ಮಲಗಿದ್ದಾನೆ ಎಂದು ಖಾತ್ರಿ ಮಾಡಿಕೊಂಡು ಸ್ವಲ್ಪ ಹೊತ್ತು ಬಾಲ್ಕನಿಯಲ್ಲಿ ನಿಂತು ಅತ್ತು ಆಮೇಲೆ ಬಂದು ಸದ್ದಾಗದಂತೆ ಮಂಚದ ತುದಿಯಲ್ಲಿ ಮುದುರಿ ಮಲಗುತ್ತಿದ್ದಳು. ಅವಳು ಗಾಢ ನಿದ್ದೆಗೆ ಹೋಗುವವರೆಗೂ ಕಣ್ಣು ಮುಚ್ಚಿಕೊಂಡು ಇರುತ್ತಿದ್ದ ಆರ್ಯ ನಂತರ ಕಣ್ಣು ಬಿಟ್ಟು ಅವಳ ಮುಖವನ್ನು ನೋಡುತ್ತಿದ್ದನು.
ಭಕ್ತಿ ಅಮ್ಮನ ಮನೆಗೆ ಹೋಗೋದು ಅಂತ ಹೇಳಿದಾಗ ಅಲ್ಲಿ ಅದು ಹೇಗೆ ಮಾತಾಡಿಸ್ತಾಳೋ ಏನೋ ಅಂತ ಅಂದುಕೊಂಡಿದ್ದ. ಅಂತೂ ಅತ್ತೆ ಮನೆ ಕಡೆ ಅಳಿಯನಾಗಿ ಮೊದಲ ಬಾರಿಗೆ ಬೈಕ್ನಲ್ಲಿ ಹೆಂಡತಿಯನ್ನು ಕೂರಿಸಿಕೊಂಡು ಹೋದನು ಆರ್ಯ. ಅಲ್ಲಿ ಅವನಿಗೆ ಸಿಕ್ಕಿದ್ದು ಗೌರವಪೂರ್ಣ ಮರ್ಯಾದೆ. ಅವಳ ಸ್ನೇಹಿತನಾಗಿ ಅಲ್ಲಿಗೆ ಹೋಗುವಾಗ ಸಿಗುತ್ತಿದ್ದ ಸತ್ಕಾರಕ್ಕಿಂತ ದುಪ್ಪಟ್ಟು ಹೆಚ್ಚಿನ ಸತ್ಕಾರ. ತನ್ನ ಮಗಳನ್ನು ಕಷ್ಟದ ಸಮಯದಲ್ಲಿ ಕೈ ಹಿಡಿದವನ ಮೇಲೆ ಅಪಾರ ಹೆಮ್ಮೆ, ಗೌರವ ಇಟ್ಟುಕೊಂಡಿದ್ದರು ಶಾಂತಮ್ಮ ಹಾಗೂ ಶಾಲಿನಿಯವರು. ಅವನಿಗೆ ಇಲ್ಲಿ ಯಾವ ಕುಂದು ಕೊರತೆ ಬಾರದಂತೆ ಎಚ್ಚರ ವಹಿಸಿದ್ದರು. ಸಂಜೆ ಸಮಯದಲ್ಲಿ ಬಂದವನಿಗೆ ಟೀ ತಿಂಡಿಯ ಉಪಚಾರ ಮಾಡಿ ಅವನನ್ನು ರೂಮ್ಗೆ ಕರೆದುಕೊಂಡು ಹೋಗಲು ಹೇಳಿದರು ಶಾಂತ. ಭಕ್ತಿ, ಆರ್ಯನ ರೂಮ್ಗೆ ಕರ್ಕೊಂಡು ಹೋಗಮ್ಮ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಇಬ್ಬರು ಅಂತ ಹೇಳಿದಾಗ ಅವನ ಮುಖ ನೋಡುತ್ತಾ ಬಾ ಎನ್ನುವಂತೆ ಸನ್ನೆ ಮಾಡಿದಾಗ ಅವನು ಎದ್ದು ಅವಳ ರೂಮ್ ಕಡೆ ನಡೆದಿದ್ದ. ನಮ್ಮನೆ ಚಿಕ್ಕದು, ರೂಮ್ ಕೂಡ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋ ಅಂತ ರೂಮ್ನಲ್ಲಿ ನಿಂತಿದ್ದವನಿಗೆ ಹೇಳಿದಾಗ, ಹೋ ಹೌದಾ, ನನಗೆ ಗೊತ್ತೇ ಇರಲಿಲ್ಲ, ಇದೇ ಮೊದಲನೇ ಸಲ ನೋಡು ನಿಮ್ಮ ಮನೆಗೆ ಬಂದಿರುವುದು, ಅದಕ್ಕೆ ನನಗೆ ಗೊತ್ತೇ ಆಗಲಿಲ್ಲ ಅಂದಾಗ ಎಲ್ಲ ಗೊತ್ತಿರುವವನಿಗೆ ಹೇಳಲು ಹೋದ ಅವಳ ದಡ್ಡತನದ ಬಗ್ಗೆ ಶಪಿಸಿಕೊಂಡಳು. ರಾತ್ರಿ ಅವನಿಗಾಗಿ ಸಿಹಿ ಅಡುಗೆ ಮಾಡಿದ್ದರು. ಮನೆ ಚಿಕ್ಕದು, ನಿಮ್ಮ ಮನೆಯಲ್ಲಿ ಇರೋವಷ್ಟು ಸೌಕರ್ಯ ಇಲ್ಲ, ಬೇಜಾರು ಮಾಡ್ಕೊಂಬೇಡಪ್ಪ ಅಂದಾಗ, ಆದರೆ ಏನು ಅಂದ್ಕೊಳ್ಳೋದಿಲ್ಲ, ನೀವೇನು ಬೇಜಾರಾಗಬೇಡಿ ಅಂದಿದ್ದ. ಊಟ ಮಾಡಿ ಸ್ವಲ್ಪ ಹೊತ್ತು ಹಾಲ್ನಲ್ಲಿ ಕುಳಿತವನಿಗೆ ನಿದ್ದೆ ಬಂದಂತಾಗಿ ಮಲಗಲು ಹೋದ. ಅವನ ಹಿಂದೆ ಬಂದ ಭಕ್ತಿ, ನೀನು ಆರಾಮಾಗಿ ಮಂಚದ ಮೇಲೆ ಮಲ್ಕೋ ಆರ್ಯ ಅಂದಾಗ ನೀನು ಅಂದಿದ್ದ. ನಾನು ಕೆಳಗಡೆ ಮಲ್ಕೊಳ್ತೀನಿ ಅಂದವಳಿಗೆ, ನೆಲದ ಮೇಲೆ ಬೇಡ, ಇಲ್ಲೇ ಮಲ್ಕೋ, ಜಾಗ ಆಗಬಹುದು ಅಂತ ಹೇಳಿ ಗೋಡೆ ಕಡೆ ತಿರುಗಿ ಬೆಡ್ ಮೇಲೆ ಮಲಗಿದ. ಅವಳು ಇನ್ನೂ ಎದ್ದೇ ಇದ್ದಳು. ಅವನು ಒಮ್ಮೆಲೆ ಎದ್ದು ಕುಳಿತಾಗ ಏನಾಯಿತು ಅಂದವಳಿಗೆ, ಶೆಕೆ ಆಗಿದೆ, ಸೊಳ್ಳೆ ಬೇರೆ ನನಗೆ ನಿದ್ದೆ ಮಾಡೋಕ್ಕೆ ಬಿಡ್ತಿಲ್ಲ, ಫ್ಯಾನ್ ಹಾಕ್ತೀಯ ಅಂದಾಗ ಹ್ಞೂ ಅಂದವಳೆ ಫ್ಯಾನ್ ಹಾಕಿ ಕಿಟಕಿ ಓಪನ್ ಮಾಡಿದಳು. ಸ್ವಲ್ಪ ತಂಗಾಳಿ ಬೀಸಿದಾಗ ಅವನಿಗೆ ಹಿತವಾಗಿ ನಿದ್ದೆ ಬಂದಿತ್ತು. ಪಾಪ, ಅಷ್ಟೊಂದು ಶ್ರೀಮಂತಿಕೆಯಲ್ಲಿ ಬೆಳೆದವ ನನ್ನಿಂದ ಇವತ್ತು ಈ ಥರ ಕಷ್ಟಪಡೋ ಹಾಗಾಯಿತು, ಛೆ, ನಿನ್ನಿಂದ ಎಲ್ಲರಿಗೂ ನೋವು ಅಂತ ಅಂದುಕೊಂಡವಳ ಕಣ್ಣುಗಳು ತುಂಬಿ ಬಂದಿದ್ದವು. ಆರ್ಯ ಭಕ್ತಿ ಇಬ್ಬರ ನಡುವೆ ಯಾರಿಗೆ ಮೊದಲು ಪ್ರೀತಿಯಾಗುವುದು ತಿಳಿಸಿ. ಮುಂದುವರೆಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿರುವ ಬ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.